ಮಾಡೋದ ತಪ್ಪಿಗೆ ಎರಡು ವರ್ಷ ತುಂಬ ನರಕ ಅನುಭವಿಸ್ಬಿಟ್ಟೆ.
ಹ್ಞೂ
ಮಕ್ಕಳು ಎಲ್ಲ ಜ್ಞಾನ ಮಾಡಿದೆ, ನಮ್ಮ ಜೀವನ ಮುಗಿದೋಯ್ತು ಅಂತ ಯೋಚನೆ ಮಾಡಿದೆ.
ಹ್ಞೂ
ಇನ್ನು ಹಾಂ ಹಾಂ ಹೊರಗಡೆ ಹೋಗೋದು ಡೌಟೇ ಅಂತ ಹೇಳ್ಕೊಂಡು ಹಾಗೆ ಸುಮ್ಮನೆ ಇದ್ದೆ, ಬೇಜಾರು ಮಾಡಿಕೊಂಡು.
ಜೈಲಲ್ಲೇ. ಹ್ಞೂ ಹ್ಞೂ
ಪ್ಲ್ಯಾನ್ ಮಾಡಿ ಮಾಡಿರೋದು ಇದು.
ನಾಚಿಕೆ ಆಗಬೇಕು ಅವರಿಗೆ ನಿಜವಾಗಿಯೂ ಕೂಡ ಈ ಥರ ಒಂದು
ಈ ಈ ಥರ ಅದನ್ನು ಪೊಲೀಸ್ ಇಲಾಖೆ ಮಾಡ್ತಾರೆ ಅನ್ನೋದಕ್ಕೆ ನಮಗೆ ಒಂಥರ ಆಯ್ತದೆ. ಇನ್ನು ಇವ್ರನ್ನ ನಂಬಿ ಹೆಂಗೆ ಕಂಪ್ಲೇಂಟ್ ಕೊಡೋದು?
ಅಲ್ವಾ? ನಮಗೆ ಜನಗಳೆಲ್ಲ ಕೊಲೆಗಾರ ಅನ್ನುವಂಥ ಪಟ್ಟ,
ಬರದ ಟೈಮಲ್ಲಿ ಎಲ್ಲ ಒಂಥರ ನೋಡ್ತಿದ್ರು ಜನಗಳ, ಇವನು ಕೊಲೆ, ಅವನು ಹೆಂಡ್ತಿನ ಕೊಲೆ ಮಾಡಿಟ್ಟು ಹೋಗಿರು, ಹೆಂಡ್ತಿನ ಕೊಲೆ ಹಾಗೆಲ್ಲ ಹೇಳ್ತಾರೆ.
ಹಾಂ, ಹೆಂಡ್ತಿನ ಕೊಲೆ ಮಾಡಿದ
ಆಗ ನಮಗೂ ಬೇಜಾರಾಯ್ತದೆ, ಮಕ್ಕಳಿಗೆ ಬೇಜಾರಾಯ್ತದೆ. ಆಗ
ಅಲ್ಲ, ನೀವು ಜೈಲ ಜೈಲಲ್ಲಿರುವಂಥ ಸಂದರ್ಭದಲ್ಲಿ ನಿಮ್ಮ ಮಗ ಎಜುಕೇಷನನ್ನು ಬಿಡಬೇಕಾಯ್ತಂತೆ.
ಹಾಂ ಹಾಂ ಎಜುಕೇಷನ್ ಬಿಟ್ಟಾಯಿತು. ತಂಗಿನ ಓದಿಸ್ತಾ ಇದ್ದಾನೆ, ನಾನು ಇರಲಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ಹೇಮಂತ್ ಸಂಪಾಜೆ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಕುಶಾಲನಗರದ ಬಸವನಹಳ್ಳಿ ಅನ್ನುವಂತಹ ಒಂದು ಗ್ರಾಮದಲ್ಲಿದ್ದೇನೆ. ಈ ಗ್ರಾಮದಲ್ಲಿ ವಿಚಿತ್ರವಾದಂತಹ, ಯಾರೂ ನಂಬಲು ಸಾಧ್ಯವಿಲ್ಲದಂತಹ ಒಂದು ಸ್ಟೋರಿ ನಡೆದಿದೆ. ಆ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡಬೇಕು ಅನ್ನುವಂಥದ್ದು ನನ್ನ ಅಭಿಲಾಷೆ. ಯಾವ ಕಾರಣಕ್ಕೆ ಅಂತ ಹೇಳಿದರೆ, ಮಾಡದ ತಪ್ಪಿಗೆ ಒಬ್ಬ ವ್ಯಕ್ತಿ ಯಾವ ಥರದ ಶಿಕ್ಷೆಯನ್ನು ಅನುಭವಿಸಬಹುದು ಅನ್ನೋದನ್ನು ಈ ಕುಟುಂಬದ ಮೂಲಕ ನಾವು ತಿಳಿದುಕೊಳ್ಳಬಹುದು. ಜೊತೆಗೆ ನಮ್ಮ ಅಧಿಕಾರಿಗಳು, ಅದರಲ್ಲೂ ನಮ್ಮ ಪೊಲೀಸ್ ಇಲಾಖೆ ಸ್ವಲ್ಪ ಎಡವಟ್ಟು ಮಾಡಿದರೂ ಕೂಡ ಅಧಿಕಾರಿಗಳು ಯಾವುದೋ ಒಂದು ಕಾರಣಕ್ಕೆ ಮಾಡಿದಂತಹ ತಪ್ಪು ಒಬ್ಬ ಬಡಪಾಯಿಯ ಕುಟುಂಬವನ್ನು ಎರಡು ವರ್ಷಗಳ ಕಾಲ ನಲುಗಿ ಹೋಗುವಂತೆ ಮಾಡುವಂತಹ ಈ ಒಂದು ವಿಚಾರ ನಿಜಕ್ಕೂ ಕೂಡ ನಮಗೆಲ್ಲರಿಗೂ ಕೂಡ ಅಚ್ಚರಿ ತರುವಂಥದ್ದು. ಹಾಗೆ ನಮ್ಮ ಕಾನೂನು ವ್ಯವಸ್ಥೆಯ ಮೇಲೆ ನಮಗೇ ಅನುಮಾನ ಮೂಡುವಂತಹ ಒಂದು ಸ್ಟೋರಿ ಇದು. ಏನಂತ ಹೇಳಿದ್ರೆ, ಒಂದು ಕುಟುಂಬ ಇರುತ್ತೆ, ಆ ಕುಟುಂಬದಲ್ಲಿ ಗಂಡ ಹೆಂಡತಿ ಚೆನ್ನಾಗಿ ಬಾಳ್ತಾ ಇರ್ತಾರೆ. ಸುಮಾರು ಹದಿನೆಂಟು ವರ್ಷಗಳ ತನಕ ಚೆನ್ನಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಆದರೆ ಒಂದು ಸಂದರ್ಭದಲ್ಲಿ ಹದಿನೆಂಟು ವರ್ಷದ ಬಳಿಕ ಅವರ ಕುಟುಂಬದಲ್ಲಿ ಒಂದು ತಿರುವು ನಡೆಯುತ್ತೆ. ಏನು ತಿರುವು ಸಿಗುತ್ತೆ ಅಂತ ಹೇಳಿದ್ರೆ, ಅವರ ಕುಟುಂಬಕ್ಕೆ ಪತ್ನಿ ಇದ್ದಕ್ಕಿದ್ದಂತೆ ಮನೆಯಿಂದ ನಾಪತ್ತೆಯಾಗ್ತಾಳೆ. ಆ ಸಂದರ್ಭದಲ್ಲಿ ಪತಿ ಎಲ್ಲ ಕಡೆ ಹುಡುಕಾಟ ನಡ್ತಾ ನಡೆಸ್ತಾರೆ. ಆದರೆ ಎಲ್ಲಿ ಹುಡುಕಾಟ ನಡೆಸಿದಾಗ ಪತ್ನಿ ಕಾಣಸಿಗೋದಿಲ್ಲ. ಇಂತಹ ಸನ್ನಿವೇಶದಲ್ಲಿ ಅವರು ನೇರವಾಗಿ ಪೊಲೀಸ್ ಠಾಣೆಗೆ ಹೋಗ್ತಾರೆ. ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೊಡ್ತಾರೆ. ದೂರನ್ನು ಕೊಟ್ಟಾಗ ಪೊಲೀಸರು ದೂರನ್ನು ಸ್ವೀಕರಿಸ್ತಾರೆ. ಜೊತೆಗೆ ಆ ದೂರನ್ನು ಸ್ವೀಕರಿಸಿದ ಪೊಲೀಸರು ಸುಮಾರು ಆರು ತಿಂಗಳುಗಳ ಕಾಲ ಈ ಹುಡುಕಾಟವನ್ನು ನಡೆಸ್ತಾರೆ. ಆದರೆ ಒಂದು ದಿವಸ ಎಲ್ಲರೂ ಏನೂ ಆಗಿಲ್ಲ, ಇನ್ನೂ ಆಕೆ ಸಿಗುವುದಿಲ್ಲ ಎನ್ನುವಂಥ ಭಾವನೆಯಲ್ಲಿ ಇತ್ತ ಪತಿ ಇರ್ತಾರೆ, ಮನೆಯಲ್ಲೇ ಇರ್ತಾರೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಪೊಲೀಸರು ಮನೆಯ ಮುಂದೆ ಪ್ರತ್ಯಕ್ಷರಾಗಿ ಅವರು ಹೇಳ್ತಾರೆ, ನೋಡಿ, ಇದು ಈ ಕಂಪ್ಲೇಂಟ್ಗೆ ಸಂಬಂಧಪಟ್ಟಾಗೆ ನಮಗೊಂದು ತಲೆಬುರುಡೆ ಎಲ್ಲ ಸಿಕ್ಕಿದೆ, ಈ ಸಂಬಂಧ ಆಕೆಯ ಸೀರೆ ಕೂಡ ಸಿಕ್ಕಿದೆ, ಹಾಗಾಗಿ ನೀವೇ ಕೊಲೆ ಮಾಡಿದ್ದೀರಿ, ನೀವೇ ನಿಮ್ಮ ಪತ್ನಿಯನ್ನು ಕೊಲೆ ಮಾಡಿ ಎಸೆದಿದ್ದೀರಿ ಅಂತ ಹೇಳುವಂತಹ ವಿಚಾರ ಬರುತ್ತೆ. ತಕ್ಷಣ ಆ ಪತಿಗೆ ಏನು ವಿಚಾರಣೆ ಗೊತ್ತಿರೋದಿಲ್ಲ, ತಾನು ತಪ್ಪೇ ಮಾಡಿರೋದಿಲ್ಲ, ಇಲ್ಲ ನಾನು ತಪ್ಪು ಮಾಡಲಿಲ್ಲ ಅಂತ ಹೇಳಿದ್ರು ಕೂಡ ಅವರು ಕೇಳೋದಿಲ್ಲ, ಕರ್ಕೊಂಡು ಹೋಗ್ತಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ನ್ಯಾಯಾಲಯಕ್ಕೆ ಅವರನ್ನು ಹಾಜರುಪಡಿಸ್ತಾರೆ. ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಸ್ಥಳ ಮಹಜರು ಈ ಥರದೆಲ್ಲ ಪ್ರೊಸೀಜರ್ಗಳು ನಡೆದ ಬಳಿಕ ಅವರಿಗೆ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವ ಕೊಡ್ತಾರೆ. ಆ ಸಂದರ್ಭದಲ್ಲಿ ಇವರಿಗೆ ಜಾಮೀನು ಮೂಲಕ ಎರಡು ವರ್ಷದ ನಂತರ ಜಾಮೀನು ಮೂಲಕ ಇವರು ಹೊರಗೆ ಬಂದಿರ್ತಾರೆ. ಇಂತಹ ಸಂದರ್ಭದಲ್ಲಿ ಒಂದು ದಿವಸ ಮಡಿಕೇರಿಯಲ್ಲಿ ಹೋಟೆಲ್ ಒಂದರಲ್ಲಿ ಮಹಿಳೆ ಕಾಣಿಸ್ಕೊಳ್ತಾರೆ. ನೋಡಿ, ಏನಿದು ಒಂದು ವಿಚಿತ್ರ ಅಂತ ಹೇಳಿದ್ರೆ, ಎಲ್ಲಿ ನಾವು ಆಕೆ ಸಾವಿಗೀಡಾಗಿದ್ದಾಳೆ ಅಂತ ಈ ಪೊಲೀಸರು ಹೇಳಿರ್ತಾರೋ, ಆದರೆ ಇನ್ನೊಂದು ಕಡೆಯಲ್ಲಿ ಹೆಂಗಸು ಏನು ಅಲ್ಲಿ ಹೋಟೆಲಲ್ಲಿ ಕಾಣ ಸಿಕ್ಕಿರ್ತಾರೆ. ಅಂಥ ಸಂದರ್ಭದಲ್ಲಿ ಕಾಣ ಸಿಕ್ಕಾಗ ಏನಾಗ್ತದೆ ಅಂತ ಹೇಳಿದರೆ, ಅವರ ಪಕ್ಕದಲ್ಲಿರುವಂತಹ ಅವರ ಸ್ನೇಹಿತರೊಬ್ಬರು ನೋಡ್ತಾರೆ, ಅದನ್ನು ವಿಡಿಯೋ ಮಾಡ್ತಾರೆ. ವಿಡಿಯೋ ಮಾಡುವ ಮೂಲಕ ಅದನ್ನು ಇಲ್ಲಿಗೆ ಕಳಿಸಿಕೊಡುವಂಥ ಕೆಲಸವನ್ನು ಮಾಡ್ತಾರೆ. ತಕ್ಷಣ ಪೊಲೀಸರು ಮಡಿಕೇರಿ ಪೊಲೀಸ್ ಠಾಣೆಯವರು ಹೋಗಿ ಅವರನ್ನು, ಆ ಮಹಿಳೆಯನ್ನು ಬಂಧಿಸ್ತಾರೆ. ನೋಡಿ, ಇಲ್ಲಿ ಒಂದು ವಿಚಿತ್ರ ಏನಂತ ಹೇಳಿದರೆ, ಅಷ್ಟು ವರ್ಷಗಳ ನಂತರ, ಒಂದು ಇಪ್ ಐದು ವರ್ಷಗಳ ನಂತರ ಅವರ ಒಂದು ಜೀವನದಲ್ಲಿ ಏನೆಲ್ಲ ಬೆಳವಣಿಗೆ ಆಯಿತು. ಅವರು ಜ ಜೈಲು ಶಿಕ್ಷೆ ಅನುಭವಿಸಿದರು, ಇತ್ತ ಕಡೆ ನೋವನ್ನು ಅನುಭವಿಸಿದರು. ಅಷ್ಟೊಂದು ಕಷ್ಟದಲ್ಲಿದ್ದಾಗ ಆ ಕುಟುಂಬ ಇವತ್ತು ಯಾವ ರೀತಿಯ ಒಂದು ಇದರಿಂದ ಹೊರಗೆ ಬಂದು ಇವತ್ತಿಗೂ ಕೂಡ ಅವಮಾನವನ್ನು ಅನುಭವಿಸುವಂತಹ, ಹೊರಗಡೆ ನಾವು ಸಮಾಜದ ಎದುರು ಹೇಗೆ ನಾವು ಹೋಗಬೇಕು ಅನ್ನೋದನ್ನು ಅರ್ಥ ಮಾಡಿಕೊಳ್ಳದಂತಹ ಸ್ಥಿತಿಯಲ್ಲಿ ಇವತ್ತಿಗೂ ಕೂಡ ಒಂದು ಬಡವರು ಅಂತ ಹೇಳಿದರೆ ಯಾವ ಮಟ್ಟಿಗೆ ಹೋಗಿ ನಿಲ್ಲತ್ತೆ ನಮ್ಮ ವ್ಯವಸ್ಥೆ ಅನ್ನೋದನ್ನು ತೋರಿಸಲಿಕ್ಕೆ ನಾನು ಇವತ್ತು ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಮನೆಯವರನ್ನು ಮಾತಾಡಿಸೋಣ, ಅದೇ ಕಾರಣಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಬನ್ನಿ ಸ್ನೇಹಿತರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸುರೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಸಂತ್ರಸ್ತರವರು, ಅವರ ಪತ್ನಿ ಮಾಡಿದ ಮೋಸಕ್ಕೆ ಬಲಿಯಾದವರು ಅವರು. ಹಾಗಾಗಿ ಇವತ್ತು ಅವ್ರನ್ನ ಮಾತಾಡ್ಸೋಣ. ಸುರೇಶ್ ಅವರೇ ನಮಸ್ತೆ.
ಹ್ಞೂ ಹಾಂ
ಸುರೇಶ್ ಅವರೇ, ಒಟ್ಟಾರೆ ಪ್ರಕರಣದಲ್ಲಿ ಎರಡು ವರ್ಷ ನೀವು ಮಾಡೋ ತಪ್ಪಿಗೆ ಜೈಲಿನಲ್ಲಿ ಶಿಕ್ಷೆ ಅನುಭವಿಸಬೇಕಾಯಿತು.
ಹಾಂ ಆಯಿತು.
ಯಾರ್ದೋ ತಪ್ಪನ್ನು ತಂದು, ಯಾವುದೋ ಒಂದು ಬಾಡಿಯನ್ನು ತಂದು, ಅದರ ಸ್ಕಲ್ಟನನ್ನು ತಂದು ನಿಮಗೆ ತೋರಿಸ್ಬಿಟ್ಟು ನೀವೇ ಮಾಡಿದ್ದು, ನಿಮ್ಮ ಪತ್ನಿಯೇ ಇದು ಅಂತ ಹೇಳಿ ಪೊಲೀಸ್ನವರು ನಿಮ್ಮನ್ನು ಒಳಗಡೆ ಹಾಕಿದ್ರು.
ಹ್ಞೂ ಓಕೆ.
ಜೈಲಲ್ಲಿ ನೀವು ಅನುಭವಿಸಿದ ಕಷ್ಟಗಳು ಎಷ್ಟು ಅಂತ, ಯಾವ ಥರ ನೋವನ್ನು ಅನುಭವಿಸಿದ್ರಿ?
ನೋವು ತುಂಬ ಅನುಭವಿಸ್ಬಿಟ್ಟೆ.
ಹಾಂ
ಮಾಡೋದ ತಪ್ಪಿಗೆ ಎರಡು ವರ್ಷ ತುಂಬ ನರಕ ಅನುಭವಿಸ್ಬಿಟ್ಟೆ.
ಹ್ಞೂ
ಮಕ್ಕಳು ಎಲ್ಲ ಜ್ಞಾನ ಮಾಡಿದೆ.
ಹ್ಞೂ
ನಮ್ಮ ಜೀವನ ಮುಗಿದೋಯ್ತು ಅಂತ ಯೋಚನೆ ಮಾಡಿದೆ. ಇನ್ನು ಹಾಂ ಹಾಂ ಹೊರಗಡೆ ಹೋಗೋದು ಡೌಟೇ ಅಂತ ಹೇಳ್ಕೊಂಡು ಹಾಗೆ ಸುಮ್ಮನೆ ಇದ್ದೆ, ಬೇಜಾರು ಮಾಡಿಕೊಂಡು.
ಜೈಲಲ್ಲೇ? ಹ್ಞೂ ಹ್ಞೂ
ಇನ್ನು ಬದುಕಿದ್ದು ಏನು ಸಾಧಿಸೋದು, ಹಿಂಗೆ ಮಾಡಿಬಿಟ್ರಲ್ಲ ಅಂತೇಳ್ಬಿಟ್ಟು ಹಾಗೆ ಜೀವನ ಕಳೆದು ಹೋಯ್ತು ಎರಡು ವರ್ಷ.
ಅಲ್ಲಿ ನಿಮಗೆ ಜೈ ಜೈಲಲ್ಲಿ ಯಾವ್ದಾದ್ರು ಬ್ಯಾಡ್ ಇನ್ಸಿಡೆಂಟ್ ಆಯಿತಾ ನಿಮಗೆ? ನಿಮ್ಮ ಒಂದು ಕೂತ್ಕೊಂಡು ಒಬ್ಬರೇ ಇರ್ತೀರಿ, ಯೋಚನೆ ಮಾಡ್ತಾ ಇರ್ತೀರಿ, ಮಾನಸಿಕವಾಗಿ ಎಷ್ಟು ನೊಂದಿದ್ದೀರಿ ಅಂತ, ಅದೇನಾದರೂ ನಿಮಗೆ ಎಕ್ಸ್ಪೀರಿಯನ್ಸ್ ಏನಾದರೂ ಆಯ್ತಾ ಅಲ್ಲಿ?
ಹಾಂ, ಯೋಚನೆ ಮಾಡ್ತೀನಿ. ಹಾಂ, ಅಂಥದ್ದೇನಾಗಿಲ್ಲ, ಎಲ್ಲ ಹೇಳ್ಕೊಳ್ತಿದ್ದೆ, ಹಿಂಗೆ ಹಿಂಗೆ ಆಗೋಯ್ತು, ಎಂಥದ್ದು ಮಾಡೋದು ಬೇಜಾರು, ಹಾಂ ಮಾಡೋ ತಪ್ಪಿಗೆ ನೋಡಿದೆ.
ಹಾಂ, ಎಲ್ಲರ ಜೊತೆಗೆ ಮಾಡೋ ತಪ್ಪಿಗೆ ನಾನು ಶಿಕ್ಷೆ ಅನ್ನೋದು.
ಆಗ ನೀನು ಸುಳ್ಳು ಹೇಳ್ತಾ ಇದೀಯ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಜೈಲಲ್ಲೂ ಕೂಡ ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಇಲ್ಲಿ ಪೊಲೀಸರು ಅಂತೂ ಹೇಳಿ ಕಳಿಸಿದ್ರು ನಿಮ್ಮನ್ನು ಒಳಗಡೆ, ಅಲ್ಲೂ ಕೂಡ ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಅಲ್ಲೆಲ್ಲ ಇದ್ದವರು, ನೀವು ಸುಳ್ಳು ಹೇಳ್ತಾ ಇದೆಯಾ, ನೀನೇ ಮಾಡಿ ಬಂದಿದ್ಯಾ ಅಂತ ಹೇಳ್ತಾ ಇದ್ರು.
ಹಾಂ, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರು. ಹಾಂ, ಅವರು ಇಲ್ಲಿ ಹೇಳಿದೆ. ಹಾಂ ಹಾಂ, ಹಾಗೆ ಸುಮ್ಮನೆ ಸುಮ್ಮನೆ ತಂದು ಹಾಕೋದಿಲ್ಲ ಅಂತ. ಯಾಕೆ ಹಾಕೋದಿಲ್ಲ, ಎಲ್ಲ ಹಾಕ್ತಾರೆ ಅಂದೆ. ಹ್ಞೂ ಹಾಂ, ಎಲ್ಲ ಹಾಕ್ತಾರೆ ಅಂತ ಹಾಕ್ತಾರೆ ಅಂತ ಹೇಳಿದೆ.
ಹಾಂ, ಯಾಕೆ ಹಾಕೋದಿಲ್ಲ, ಸುಮ್ಮ ಸುಮ್ಮನೆ ಕೇಸ್ ಮಾಡಿ ಹಾಕ್ತಾರೆ ಅಂತೇಳಿ. ಹಾಂ,
ಇಲ್ಲ, ಅವ್ರು ಸುಮ್ಮನೆ ಹಾಕೋದಿಲ್ಲ, ಏನು ಇದ್ರೇ ಹಾಕೋದು, ಸುಮ್ಮನೆ ಹಾಕೋದಿಲ್ಲ ಅಂತ ಹೇಳಿದ್ರು.
ಈಗ ನಾವು ಕಾನೂನನ್ನು ನಂಬ್ತೇವೆ, ಎಲ್ಲರೂ ಕೂಡ ವಿಶ್ವಾಸ ಇಟ್ಟುಕೊಂಡವರು.
ಹ್ಞೂ
ಆದರೆ ಒಂದು ಅಮಾಯಕನನ್ನು ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಅದನ್ನು ತಂದು ಸುಳ್ಳು ಸುದ್ದಿಯಾಗಿ ಮಾಡಿ ನಿಮ್ಮನ್ನು ಒಳಗಡೆ ಹಾಕ್ಸೋದು ಅಂತ ಹೇಳಿದರೆ ಅದು ನಿಮಗೆ ಎಷ್ಟು, ಅದು ಪೊಲೀಸರು ಬಂದು ನಿಮ್ಮನ್ನು ಅರೆಸ್ಟ್ ಮಾಡ್ತಾನೆ ಅಂತ ಹೇಳುವಾಗ ನಿಮಗೆ ಏನು ಅನಿಸ್ತು ಆ ಕ್ಷಣಕ್ಕೆ ಅಂತ?
ಹಾಂ, ಹೌದು. ನಮಗೆ ಚಲೋ ಒಂಥರ ಭಯ ಆಗಿಬಿಡ್ತು. ಸರಿ, ನಾನು ಏನು ಮಾಡಿಲ್ಲಲ್ಲ, ಒಂದೇ ಕಂಪ್ಲೇಂಟ್ ಕೊಟ್ಟಿದ್ದು ಮಾತ್ರ ಅಲ್ಲ, ಇವರು ಯಾಕೆ ನನ್ನ ಈ ಥರ ಇದಕ್ಕೆ ಹಾಕಿದ್ರು, ನೀನೇ ಮರ್ಡ್ರ್ ಮಾಡಿದ್ದೀಯ ಅಂತ ಹಿಡ್ಕೊಬಿಟ್ಟಿದ್ರು.
ಹಾಂ, ಏನು ಹೇಳಿದರು ಪೊಲೀಸ್ನವರು ನಿಮಗೆ ಇಲ್ಲಿ ಬಂದು?
ಇಬ್ಬರನ್ನ ಮರ್ಡ್ರ್ ಮಾಡಿಬಿಟ್ಟಿದ್ಯಾ, ಅವ್ರು ಕಾಣ್ತಾ ಇಲ್ಲ, ಸಿಗ್ತಾ ಇಲ್ಲ, ನಾವು ಹುಡುಕೋದು ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ, ಮತ್ತು ತಲೆ ಬುರುಡೆ ಎಲ್ಲ ತಗೊಂಬಂದ್ರಲ್ಲ, ಅದು ಎಲ್ಲಿಂದ?
ಆಗ ನಾವೇನು ಮಾಡೋದು? ಅದು ಯಾರ್ದು ಅಂತ ಗೊತ್ತಿಲ್ಲ.
ಹಾಂ, ಅದು ಯಾವಾಗ ತಂದದ್ದು?
ಅದು ಇದನ್ನೆಲ್ಲ ಈ ಕೇಸ್ ಇದೆಲ್ಲ ಆಗಿ ಏನೇನು ಎಲ್ಲೆಲ್ಲ ಎಂಕ್ವೈರಿಗೆ ಅಲ್ಲೆಲ್ಲೆಲ್ಲ ಕರ್ಕೊಂಡೋಗಿ ಅದೇನೆಲ್ಲ ಮಾಡಿಬಿಟ್ಟು ಆಮೇಲೆ ಅವರು ಕೋರ್ಟಿಗೆ ಅದು ತರಿಸಿರೋದು.
ಹ್ಞೂ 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 ಕೋರ್ಟಿಗೆ ತಲೆಬುರುಡೆ, ಹಾಂ, ಬಾಡಿನ ತೋರಿಸಲಿಲ್ಲ,
ಕೋ ಆ ಬುರುಡೆ ಬಂದಿರೋದಷ್ಟೇ. ನಮಗೆ ಬಾಡಿ ನಾವು ನೋಡಿಲ್ಲ, ಬಾಡಿ ಏನು ತೋರಿಸಿಲ್ಲ, ಫೋಟೋದಲ್ಲಿ ಮಾತ್ರ ತೋರಿಸಿದವರು, ಫೋಟೋದಲ್ಲಿ ಮಾತ್ರ ತೋರಿಸಿದ್ರು.
ಫೋಟೋದಲ್ಲಿ ಮಾತ್ರ. ಹಾಂ, ಬುರುಡೆ ಸಿಕ್ಕಿದೆ, ಅದು ಇವರೇ ಮಾಡಿದ್ದು, ಅದನ್ನು ಎಫ್ ಎಸ್ ಎಲ್ಗೆಲ್ಲ ಕಳಿಸಿದ್ದಾರೆ.
ಹಾಂ, ಅದು ಯಾಕೆ ಮಲ್ಲಿಗೆ ಇದೆ, ಅದು ಡಿ ಎನ್ ಎ ಟೆಸ್ಟ್ ಎಲ್ಲ ಮಾ ಇದಾಗಿದೆ. ನಮ್ಮ ಅತ್ತೆದು ರಕ್ತ ಎಲ್ಲ ತಗೊಂಡಿದ್ರು, ಅದೆಲ್ಲ ಅಲ್ಲಿ ಹಾಂ ಅದೆಲ್ಲ ಮ್ಯಾಚ್ ಇದೆ ಅಮ್ಮ, ಎಲ್ಲ ಕರೆಕ್ಟ್ ಇದೆ, ನಿಮ್ಮ ಅಲ್ಲಿನೇ ಮಾಡಿರೋದು ಅಂತ ಹೇಳಿ ಸುಲಭ ಇದೆಲ್ಲ ಹೇಳಿ ಅವ್ರನ್ನ ನಂಬಿಸ್ಬಿಟ್ಟಿದ್ರು.
ಹಾಂ ಹಾಂ, ಅದು ಮ್ಯಾಚ್ ಆಗಿದೆ ಅಂತ ಹೇಳಿದರು. ಹಾಂ, ನಿಮಗೆ ಪೊಲೀಸರ ಮೇಲೆ ಏನಾದ್ರು ನಿಮ್ಮ ಮೇಲೆ ಸಿಟ್ಟಿತ್ತ ಪೊಲೀಸರಿಗೆ ಮುಂಚೆ ಏನಾದರೂ?
ನಮ್ಮ ಗೊತ್ತಿಲ್ಲ ಅವರಿಗೆ ನನಗೇನು ವಿರೋಧ, ಅವರು ಯಾರು ಅಂತ ನನಗೆ ಗೊತ್ತಿಲ್ಲ. ನಾನಿರೋದು ಇಲ್ಲಿ, ಅವರು ಇರೋದು ಅಲ್ಲಿ.
ಮತ್ತು ನಿಮ್ಮನ್ನು ಯಾಕೆ ಅವರು ಆ ಫೇ ಕೇಸಲ್ಲಿ ಫಿಟ್ ಮಾಡಿಸಿದರು?
ಅವರು ಯಾಕೆ ಜನಗಳು ಇಂದ ಬೇಕಾಗಿ ಮಾಡಿರ್ಬೋದಾ, ಇಲ್ಲ ಈ ಬಾಡಿಗೆ ಒಬ್ಬ ವ್ಯಕ್ತಿ ಬೇಕು ಅಂತ ಮಾಡಿರ್ಬೋದಾ, ಅಲ್ಲ ದುಡ್ಡಿಗೋಸ್ಕರ ಮಾಡಿದ್ದಾರಾ, ನನಗೆ ಏನಕ್ಕೋಸ್ಕರ ಮಾಡಿದಾರೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ. ಎಷ್ಟು ವರ್ಷ ಈಗ ಮಲ್ಲ ಮ ಈಗ ಮ ಅವರ ಹೆಸರು ಮಲ್ಲಿಗೆ.
ಹಾಂ, ಮಲ್ಲಿಗೆ ಅವರು ಐದು ವರ್ಷ ನಮ್ಮ ಜೊತೆ ಹದಿನೆಂಟು ವರ್ಷ ಸಂಸಾರ ಮಾಡಿದ್ರು.
ಮಲ್ಲಿಗೆಯವರು ನಿಮ್ಮ ಜೊತೆ ಎಷ್ಟು ವರ್ಷ ಸಂಸಾರ ಮಾಡಿದರು? ಎಷ್ಟು ಜನ ಮಕ್ಕಳು ನಿಮಗೆ?
ನಮಗೆ ಎರಡು ಮಕ್ಕಳಿದ್ದಾರೆ, ಮಗ ಒಂದು ಹುಡುಗ, ಒಂದು ಹುಡುಗಿ.
ಒಂದು ಹುಡುಗ ಎಂತ ಮಾಡೋದು
ಹುಡುಗ ನನ್ನ ಜೊತೆ ಕೆಲಸಕ್ಕೆ ಬರ್ತಾ ಇದ್ದಾನೆ, ಮಗಳು ಶಾಲೆ ಹೋಗ್ತಾ ಇದ್ದಾಳೆ.
ಕೆಲಸಕ್ಕೆ? ಓಕೆ. ಈಗ ಅವರು ಯಾವತ್ತಾದರೂ ನಿಮ್ಮ ಜೊತೆ ಹೇಳ್ಕೊಂಡಿದ್ರ ನಾನು ಇಂಥ ಇಂಥವನ ಜೊತೆ ಹೋಗ್ತೇನೆ ಆ ಥರ ಏನಾದ್ರು ಹೇಳ್ಕೊಂಡು? ಏನಿಲ್ಲ, ಎಲ್ಲ ನಾರ್ಮಲಲ್ಲೇ ಇದ್ದರು, ಚ ನಿಮ್ಮ ಜೊತೆ ಚೆನ್ನಾಗೇ ಇದ್ದರು
ಅಂಥದ್ದೇನು ಹೇಳಿಲ್ಲ, ಎಲ್ಲ ನಾರ್ಮಲಲ್ಲೇ, ಎಲ್ಲರ ಮಕ್ಕಳ ಜೊತೆ ನಮ್ಮ ಜೊತೆ. ಮಗನ ಹತ್ರ ಫೋನ್ ನಂಬರ್ ನಂಬರ್ ಕೊಟ್ಬಿಟ್ಟು ಹೋಗಿದ್ದಷ್ಟೇ.
ಮಗನ ಜೊತೆಗೆ.
ಹಾಂ, ಮಗನ ಹತ್ರ ಹೇಳ್ಬಿಟ್ಟು ಹೋಗಿದ್ದಷ್ಟೇ.
ಹಾಂ, ನಾನು ಹೋಗ್
ಮೂರು ದಿನ ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋದವಳು ಇಟ ರಿಟರ್ನ್ ಬಂದಿಲ್ಲ.
ಹಾಂ ರಿಟರ್ನ್ ಬರಲಿಲ್ಲ. ಓಕೆ, ನೀವೀಗ ಅವರು ಬದುಕಿದ್ದಾರೆ ಅಂತ ಹೇಳುವಾಗ ನೀವು ಎಲ್ಲಿದ್ರಿ ಆ ಕ್ಷಣಕ್ಕೆ? ನೀವು ಎಲ್ಲಿದ್ರಿ ಅಂತ ಅವ್ರು ಬದುಕಿದ್ದಾರೆ ಅಂತ ಜೈಲಲ್ಲೇ ಇದ್ರಿ ಆಗ?
ಬದಿ ನಾನು ಒಳಗಡೆ ಇದ್ದೆಲ್ಲ, ಎರಡು ನಾನು ಜ ಒಳಗಡೆನೇ ಇದ್ದೆ.
ಆಮೇಲೆ ನೀವು ರಿಲೀಸ್ ಆಗಿರೋದಾ ನಿರಪರಾಧಿ ಅಂತ ಹೇಳಿ?
ಎರಡು ಎಲ್ಲ ಆದಮೇಲೆ ಅಲ್ಲಿ ಪಾಂಡು ಪೂಜಾರಿ ಲಾಯರ್ನ ಇಟ್ಟು ನಮ್ಮ ತಂದೆಯವರೆಲ್ಲ ಇಟ್ಟು ಬೇಲ್ ಮಾಡಿಸಿ ಹೊರಗೆ ಬಂದು ಆರು ತಿಂಗಳ ನಂತರ ನನಗೆ ಗೊತ್ತಾಗಿದ್ದು.
ಅಂದರೆ ಈ ಘಟನೆ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತರಲ್ಲಿ ಆಗಿದೆ, ಅಂದರೆ ಕೋವಿಡ್ ಟೈಮಲ್ಲಿ.
ಇಪ್ ಇಪ್ಪತ್ತರಲ್ಲಿ ಆಗಿರೋದು.
ಹಾಂ,
ಹಾಂ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಸ್ ಆಗಿರೋದು.
ಕೇಸ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ನೀವು ರಿಲೀಸ್ ಆದ್ರೆ?
ಅಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೇನೋ ಹಾಂ ರಿಲೀಸ್ ಆದೆ.
ಮೂರಕ್ಕೆ ರಿಲೀಸ್ ಆದ್ರಿ.
ಒಂದು ವರ್ಷ ಗಂಟ ಹಂಗೆ ಕೆಲಸ ಮಾಡ್ಕೊಂಡು ಆ ಕಡೆ ಈ ಕಡೆ ಸುತ್ತಾಡ್ಕೊಂಡಿದ್ದೆ.
ಹಾಂ, ಇಲ್ಲಿ ಮನೆಯಲ್ಲಿ.
ಹ್ಞೂ, ಆಮೇಲೆ ಗೊತ್ತಾಯ್ತು ನನಗೆ, ಬಂದು ಒಂದು ಆರು ತಿಂಗಳು ಹೊರಗಡೆ ಬಂದು ಆರು ತಿಂಗಳಾದಮೇಲೆ ಗೊತ್ತಾಯಿತು ಬದುಕಿದ್ದಾರೆ ಅಂತ.
ಹಾಂ, ನೀವು ಅವರನ್ನು ಹಾಂ ಹ್ಞೂ ಓಕೆ
ಆಗ ಕೋರ್ಟಿಗೆ ಕಂಪ್ಲೇಂಟ್ ಮಾಡಿದ್ರು, ಪುನಃ ರೀಕೇಸ್ ಓಪನ್ ಮಾಡಿಸಿದ್ರು ನಮ್ಮ ಅತ್ತೆಯವರೇ. ಆದರೂ ಇಡಲಿಲ್ಲ ಅವರು.
ಓಕೆ. ಈಗ ಎಲ್ಲಿದ್ದಾರೆ ಅವರು, ಏನಾದ್ರು ಗೊತ್ತಾಯ್ತಾ?
ಅವರು ಅವ್ರ ಜೊತೆನೇ ಇದ್ದಾರೆ, ಮೂರ್ನಾಡಲ್ಲಿದ್ದಾರೆ.
ಮೂರುನಾಡಲ್ಲಿ.
ಹ್ಞೂ,
ಸತ್ತೋದವಳು ಅಂತ ಹೇಳಿದ್ರು, ಬದುಕಿ ಬಂದು ಪ್ರತ್ಯಕ್ಷ ಆಗಿದ್ಲು.
ಹಾಂ ಬ ಹಾಂ ಪ್ರತ್ಯಕ್ಷ ಅಲ್ಲೂ ಮಡಿಕೇರಿ.
ಎಲ್ಲಿ ಪ್ರತ್ಯಕ್ಷ ಆಗಿದ್ದು ಆಕೆ?
ಇವತ್ತು ನಾವು ಕೆಲಸ ಎಲ್ಲ ಹೋಗಿ ಬಂದಿದ್ದೀವಲ್ಲ, ಅದೇ ಊರು ಮಡಿಕೇರಿಯಲ್ಲಿ ಹೋಟೆಲಲ್ಲಿ ಇದ್ರಂತೆ.
ಮಡಿಕೇರಿಯಲ್ಲಿ ಹೋಟೆಲಲ್ಲಿ ಇದ್ರ?
ಆಗ ನಮ್ಮ ನಮ್ಮ ಹುಡುಗರೆಲ್ಲ ಸೇರಿ ಇದು ಮಾಡಿ ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡಿದ್ರು.
ಪ್ರಿಯಕರ ಮತ್ತು ಹಾಂ ವಿಡಿಯೋ ಎಲ್ಲ ಮಾಡಿದ್ದಾರೆ, ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಓ, ಹಾಗೆ ಪ್ರಕರಣ ಬಯಲಿಗೆ ಬಂತು.
ಹಾಂ, ಬಂತು.
ಹಾಂ,
ನಮಗೆ ಆಗ ಎಲ್ಲ ಸಾಕಾಯಿತು. ಇದೇನು ಸತ್ತು ಹೋಯಿತು ಅಂತ ಹೇಳಿದ್ರೆ ಇದು ಎಲ್ಲಿಂದ ಬಂತು, ಅದು ಯಾರು, ನಮಗೆ ತಲೆಕೆಟ್ಟು, ಅದು ಯಾರ್ದು, ಹಾಂ ಅದು ಯಾರ್ದು, ಇವರೆಲ್ಲ ಹಿಂಗೆಲ್ಲ ಅಲ್ಲಿಂದ ನಮಗೆ ಒಂಥರ ಆಗೋಯ್ತು.
ಅದ್ಯಾರು ಹಾಗಾದ್ರೆ ಆ ತಲೆಬುರುಡೆ ಯಾವುದು, ಸೀರೆ ಯಾರ್ದು, ಹಾಂ, ಇದೆಲ್ಲ ಕನ್ಫ್ಯೂಸ್ ಆಗಲಿಕ್ಕೆ ಶುರುವಾಯಿತು. ಈಗ ನೀವು ಅಷ್ಟು ವರ್ಷ ಅಷ್ಟು ಕಷ್ಟ ಅನುಭವಿಸಿದಿರಿ, ನೀವೇನು ನಿಮಗೆ ಪರಿಹಾರಕ್ಕೇನು ನೀವು ಕೇಳಿಲ್ವಾ?
ಹಾಂ, ಪರಿಹಾರ
ಎರಡು ವರ್ಷದ ಕಷ್ಟನ ಪರಿಹಾರನ ಯಾರು ತಂದು ಕೊಡ್ತಾರೆ ನಿಮಗೆ?
ಯಾರೂ ತಂದು ಕೊಟ್ಟಿಲ್ಲ, ಯಾರೂ ಕೊಡಲಿಲ್ಲ.
ಹಾಂ,
ಇನ್ನು ಮುಂದೆ ಏನು ಮಾಡ್ತಾರೆ ಅಂತ ಗೊತ್ತಾಯ್ತಿಲ್ಲ.
ನಿಮ್ಮ
ಹೈಕೋರ್ಟಲ್ಲಿ ಕೇಸು ನಡೀತಾ ಉಂಟು ಅಂತ ಹೇಳ್ತಾ ಇದ್ದಾರೆ.
ಹಾಂ, ನೀವು ಪರಿಹಾರಕ್ಕೆ ಏನಾದ್ರು ಹಾಕಿದ್ದೀರಾ?
ಪ ಪರಿಹಾರಕ್ಕೆ ಹಾಕಿದ್ದಾರೆ.
ಎಷ್ಟು ಪರಿಹಾರಕ್ಕೆ ಏನಾರು ಹಾಕಿದ್ದೀರಾ?
ಪರಿಹಾರ ಈಗ ಲಾಯರ್ ಅವರು ಹೇಳಿದ್ರು ಐದು ಕೋಟಿಗೆ ಹಾಕಿದ್ದೀವಿ ಅಂತ ಹೇಳಿದ್ದಾರೆ.
ಐದು ಕೋಟಿ ಪರಿಹಾರ ಕೊಡಬೇಕು. ಯಾರು? ಪೊಲೀಸ್ನವರು, ಪೊಲೀಸ್ ಇಲಾಖೆಯವರು.
ಪೊಲೀಸ್ನವರು, ಹಾಂ, ಇಲಾಖೆಯವರು ಕೊಡೋದು ಹಾಕಿದ್ದೀವಿ.
ಪೊಲೀಸ್ ಇಲಾಖೆ ಮೇಲೆ ಐದು ಕೋಟಿ ಹಾಕಿದ್ದೀರಿ. ನೋಡಿ, ನಿಮ್ಮ ಮಾನ ಒಂದು ನಿಮಗೆ ಮಾನ ನಷ್ಟ ಆಯಿತು, ಒಂದು ಇನ್ನೊಂದು ನಿಮಗೆ ಕೆಲಸ ಹೋಯಿತು.
ಅದಕ್ಕೆಂದರೆ ಹಾಂ, ಒಂದು ಕೆಲಸ ಹೋಯಿತು, ಮಾನ ಮರ್ಯಾದೆ ಹೋಯಿತು, ಮಕ್ಕಳು ಮರ್ಯಾದೆ ಹೋಯಿತು.
ಊರಲ್ಲಿ ತಿರುಗಾಡಲಿಕ್ಕೆ ಆಗ್ತಿತ್ತ ಅಂತ ಸಂದರ್ಭದಲ್ಲಿ ನಿಮಗೆ?
ಬರದ ಟೈಮಲ್ಲಿ ಎಲ್ಲ ಒಂಥರ ನೋಡ್ತಿದ್ದರು ಜನಗಳೆಲ್ಲ.
ಜನಗಳೆಲ್ಲ ಕೊಲೆಗಾರ ಅನ್ನುವಂಥ ಪಟ್ಟ,
ಹಾಂ, ಇವನು ಕೊಲೆ, ಅವನು ಹೆಂಡ್ತಿನ ಕೊಲೆ ಮಾಡಿಟ್ಟು ಹೋಗಿರು, ಹೆಂಡ್ತಿನ ಕೊಲೆ ಹಾಗೆಲ್ಲ ಹೇಳ್ತಾರೆ.
ಹಾಂ, ಹೆಂಡತಿನ ಕೊಲೆ ಆಗಿ ಮಾಡಿದ
ಆಗ ನಮಗೂ ಬೇಜಾರಾಯ್ತದೆ, ಮಕ್ಕಳಿಗೆ ಬೇಜಾರಾಯ್ತದೆ.
ಅಲ್ಲ, ನೀವು ಜೈಲ ಜೈಲಲ್ಲಿರುವಂಥ ಸಂದರ್ಭದಲ್ಲಿ ನಿಮ್ಮ ಮಗ ಎಜುಕೇಷನನ್ನು ಬಿಡಬೇಕಾಯ್ತಂತೆ.
ಆಗ ಹಾಂ ಹಾಂ ಎಜುಕೇಷನ್ ಬಿಟ್ಟಾಯಿತು. ತಂಗಿನ ಓದಿಸ್ತಾ ಇದ್ದಾನೆ, ನಾನು ಇರಲಿಲ್ಲ.
ಛೇ,
ನಾನಿದ್ದಿದ್ದರೆ ಇಬ್ಬರಲ್ಲಿ ಎಜುಕೇಷನ್ ಆಯ್ತಿತ್ತು. ಈಗ ಅವನು ಫೈಲ್ ಆಗಿ ಮನೇಲಿದ್ದಾನೆ, ಅವಳು ಕಂಟಿನ್ಯೂ ಮಾಡ್ತಾಯಿದ್ದಾಳೆ.
ನೋಡಿ, ಅವರು ಮಾಡಿದ ಕೆಲಸಕ್ಕೆ
ಅವರು ಮಾಡಿದ ತಪ್ಪಿಗೆ ನಮಗೆ ಎಲ್ಲರಿಗೂ ಶಿಕ್ಷೆ, ಒಂದು ಸಂಸಾರನೇ ಹಾಳು ಮಾಡಿಬಿಟ್ರಲ್ಲ ಸರ್.
ಇಡೀ ಸಂಸಾರ. ಹಾಗಿದ್ರೆ ಅವ್ರಿಗೆ ಹೇಳಿ ಹೋಗ್ಬೋದಿತ್ತಲ್ವ,
ಎಲ್ಲರೂ ಏನಾದ್ರು ತೀರ್ಮಾನ ಮಾಡ್ಬೋದಾಯಿತು.
ನಾನು ಹೋಗ್ತಾ ಇದ್ದೀನಿ,
ನಾನು ಹೋಗ್ತೀನಿ, ಎಲ್ಲರೂ ಬಂದು ತೀರ್ಮಾನ ಮಾಡ್ಬೋದಾಯಿತು. ಇದು ಅವರು ಐದು ವರ್ಷ ಔತು ಕೂತಿದ್ದಾರೆ ಅಂದರೆ <clears throat> ಇದರಿಂದ ಸುಮಾರು ಜನ ಸಪೋರ್ಟ್ ಇದ್ದಾರೆ ಅಂತ ಅರ್ಥ.
ಸುಮಾರು ಹಿಂದೆಲ್ಲ ಚೆನ್ನಾಗಿ
ಇಲ್ಲಾಂದ್ರೆ ಐದು ವರ್ಷ ಗಂಟೆ ಯಾವರೆಗೂ ಔತು ಕೂರೋಕ್ಕೆ ಚಾನ್ಸಸ್ ಇಲ್ಲ.
ಚಾನ್ಸಸ್ ಇಲ್ಲ
ಐದು ವರ್ಷ ಔತು ಕೂತಿದ್ದಾರೆ ಅಂದರೆ ಪೊಲೀಸಿಗೂ ಹಿಡಿಯೋಕ್ಕಾಗಿಲ್ಲ, ಯಾರಿಗೂ ಹಿಡಿಯೋಕ್ಕಾಗಿಲ್ಲ ಅಂದರೆ ನಾವೇನು ಮಾಡೋದು?
ಪೊಲೀಸಿಗೆ
ಕೋರ್ಟಿಗೇನೇ ಆಗಿಲ್ಲ ಅಂದರೆ ಹಾಂ ಹಾಂ ಆಗ ಅವರು ತಾನೇ ಕಳ್ಳರು, ನಾವು ಕಳ್ಳರಾ?
ಕೋರ್ಟಿಗೆ ಹೋಗಿ ಎಲ್ಲ. ಓಕೆ, ನೀವು ಪೊಲೀಸ್ನವರಿಗೆ ಆಮೇಲೆ ಕೇಳಿಲ್ವ ಯಾಕೆ ಹಿಂಗೆ ಮಾಡಿದ್ರಿ ಅಂತ? ಯಾರು ನಿಮ್ಮನ್ನು ಈ ಥರ ಎಲ್ಲ ಮಾಡಿ ಅವ್ರು ಕೇಳಿಲ್ವ ನೀವು ಹೋಗಿ?
ಇನ್ನೂ ನಾನು ಹೋಗಲಿಲ್ಲ, ಹೋಗ್ಬೇಕು ಅಂತ ಇದೆ, ಒಂದು ದಿನ ಹೋಗ್ಬೇಕು.
ಹ್ಞೂ, ಈಗ ಅವರನ್ನೆಲ್ಲ ಅಮಾನತು ಮಾಡಿದಾರಂತಲ್ಲ, ಸರ್ಕಲ್ ಒಂದು ಅಮಾನತಾಗಿದ್ದಾರೆ.
ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ, ಮೂರು ಜನನ ಸಸ್ಪೆಂಡ್ ಮಾಡಿದ್ದಾರೆ.
ಹಾಂ,
ಇನ್ನು ಮುಂದಕ್ಕೆ ಏನಾಯ್ತದೆ ನೋಡಬೇಕು. ಇನ್ನೂ ಇನ್ನೂ ಸುಮಾರು ಜನ ಇದ್ದಾರೆ, ಇದರಲ್ಲಿ ಮೂರು ಜನ ಅಂತಲ್ಲ, ಇನ್ನೂ ಸುಮಾರು ಜನ ಇದ್ದಾರೆ.
ಯಾಕೆ ನಿಮ್ಮ ಮೇಲೆ ವೈಯಕ್ತಿಕ ಏನಾದ್ರು ದ್ವೇಷ ಆಯ್ತಾ ಯಾರಿಗಾದ್ರೂ?
ಏನೋ ಅಂತ ಗೊತ್ತಿಲ್ಲ ಇವರಿಗೆ, ಏನು ನಮ್ಮನ್ನ ಕಂಡ್ರೆ ಏನಾಯ್ತದೋ ಗೊತ್ತಿಲ್ಲ.
ಅಲ್ಲ, ನೀವು ಆರ್ಥಿಕವಾಗಿ ಅಲ್ಲ, ನೀವು ಪಾಪದವರು ಅಂತೇಳಿ ಈ ಥರ ಕೇಸಲ್ಲಿ ಫಿಟ್ ಮಾಡಿದ್ರ ನಿಮ್ಮನ್ನು, ಯಾರಿಲ್ಲ ಇವರಿಗೆ, ಗತಿ ಇಲ್ಲ ಅಂತೇಳಿ.
ಹಂಗೆ ಅದೇ ಯಾರು ಕೇ ಅದೇ ಯಾರು ಕೇಳೋಕ್ಕೆ ಗತಿ ಇಲ್ಲ, ಯಾರು ಬರೋಲ್ಲ. ಈ ಕೇಸ್ ಬಿಟ್ಟು ಮಾಡಿದ್ರೆ ಯಾರು ಕೇಳೋರಿಲ್ಲ, ಹೊರಗಡೆ ತರೋಕ್ಕೆ ಯಾರಿಗೂ ಹಣ ಇಲ್ಲ, ದುಡ್ಡಿಲ್ಲ ಅಂತ ಯೋಚನೆ ಮಾಡಿ ಅವರು ಈ ಕೇಸ್ ಈ ಕೇಸು ಮುಗಿಸಿ ಬಿಡುವ, ನಮಗೆ ಮತ್ತೆ ಏನಾರು ಆಗ್ಕೊಳ್ಳಿ, ನಾವು ಬಚಾವ್ ಆಗ್ಕೊಳ್ಳೋಣ, ಎಲ್ಲ ಅವರು ಪ್ಲ್ಯಾನ್ ಮಾಡಿ ಮಾಡಿರೋದು ಇದು.
ಹ್ಞೂ ಹ್ಞೂ ಅವರು ಈ ಕೇಸು ಮುಗಿಸ್ಬಿಡುವ, ಹ್ಞೂ, ಇದೊಂದು ಎಂಥ ಎಂಥ ಪೊಲೀಸ್ ಇಲಾಖೆ, ನಾಚಿಕೆ ಆಗಬೇಕು ಅವರಿಗೆ ನಿಜವಾಗಿಯೂ ಕೂಡ ಈ ಥರ ಒಂದು
ಈ ಈ ಥರದನ್ನು ಪೊಲೀಸ್ ಇಲಾಖೆ ಮಾಡ್ತಾರೆ ಅನ್ನೋದಕ್ಕೆ ನಮಗೆ ಒಂಥರ ಆಯ್ತದೆ. ಇನ್ನು ಇವ್ರನ್ನ ನಂಬಿ ಹೆಂಗೆ ಕಂಪ್ಲೇಂಟ್ ಕೊಡೋದು?
ಅಲ್ವಾ? ಹಾಂ,
ಈಗ ಕಂಪ್ಲೇಂಟ್ ಕೊಟ್ಟವನೇ ಒಳಗೆ ಹಾಕಿ ಆಯಿತು, ಶಿಕ್ಷಣ ಬೇಯಿಸಿ ಆಯಿತು, ಹೊರಗಡೆ ಬಂದಾಯಿತು, ಬಂದು ಅವ್ರನ್ನ ಹಿಡಿದು ಕೊಟ್ಟು ಆಯಿತು.
ಶಿಕ್ಷಣ ಹೊರಗಡೆ ಬಂದಾಯಿತು, ಬದುಕಿ ಯಾರು ಸತ್ತಿದ್ದಾರೆ ಅಂತ ಹೇಳಿದರೆ ಅವರು ಬದುಕಿ ಆರಾಮಕ್ಕೆ ಓಡಾಡ್ತಾ ಇದ್ದಾರೆ.
ಹಾಂ, ಯಾರನ್ನೆಲ್ಲ ಕೊಂದು ಹಾಂ ಅವರೇ ಡಬಲ್ ಮರ್ಡರ್ ಅಂತ ಹೇಳಿರೋದು ಮ ಅಲ್ಲಿ ಪೊಲೀಸ್ನವ್ರು ಎಂಕ್ವೈರಿಲಿ.
ಓ, ನೀವು ಡಬಲ್ ಮರ್ಡರ್ ಮಾಡಿದ್ಯಾ ಅಂತ
ಅವನು ಅಲ್ಲಿ ಅವನು ತಿತುಮತಿ ಫಾರೆಸ್ಟು, ಇವಳನ್ನ ಬೆಟ್ಟದಪುರದಲ್ಲಿ ಹಾಕಿ ಫಾರೆಸ್ಟಲ್ಲಿ ಹಾಕಿದ್ದೀನಿ ಅಂತ ಅವ್ರದ್ದು
ಬೆಟ್ಟದಪುರದಲ್ಲಿ ಹಾಕಿ ನಿಮ್ಮನ್ನೆಲ್ಲ ಕಡೆ ಕರ್ಕೊಂಡು ಹೋಗಿದ್ದಾರಾ ಸ್ಥಳ ಮಹಾಜರಿಗೆ?
ಅವರೇ ಕರ್ಕೊಂಡೋಗಿರೋದು.
ಎಲ್ಲ ಕಡೆ ಕರ್ಕೊಂಡು ಹೋದ್ರು ಸ್ಥಳ ಮಹಾಜ.
ಹ್ಞೂ, ಅವ್ರು ಕರ್ಕೊಂಡ ಜಾಗ ಬರೀ ಖಾಲಿ ಜಾಗ, ಬಾಡಿ ಏನಿಲ್ಲ ಅಲ್ಲಿ.
ಖಾಲಿ ಜಾಗಕ್ಕೆ ಬಾಡಿ ಏನಿರಲಿಲ್ಲ.
ಜಾಗ ಗುರುತಿಸಿಕೊಡು ಗುರುತಿಸು, ನಾನೆಂತ ಗುರುತಿಸೋದು?
ನೀವು ಎಲ್ಲೂ ಹಾಕದೆ
ನನಗೆ ಗೊತ್ತಿದ್ದರೆ ಸರ್ ನಾನು ಗುರ್ಸೋಕೆ, ನನಗೇನು ಗೊತ್ತು?
ಹೊಡೆದಿದ್ದಾರಾ ನಿಮಗೆ? ಮ್ಯಾನ್ ಹ್ಯಾಂಡಲ್ ಏನಾರು ಮಾಡಿದಾರಾ?
ಮಾ ಸುಮಾರು ಎಲ್ಲ ಚಿತ್ರಹಿಂಸೆ ಹೊಡೆದು ಹೊಡೆದ್ರು, ಸುಮಾರು ಹೊಡೆದು ಕೈಕಾಲೆಲ್ಲ ನೋವು ಬರೋಂಗೆ ಹೊಡೆದು ಬಿಟ್ಟಿದ್ರು, ನಡಿಯೋಕ್ಕೆಲ್ಲ ಆಯ್ತಿದ್ದಿಲ್ಲ.
ಹೊಡೆದು ಹಾಕಿದಾರ ನಿಮಗೆ? ಛೇ,
ಆಗ ಹಾಂ, ಒಪ್ಪಿಕೊಳ್ಳೇಬೇಕು ಎಲ್ಲರೂ.
ನೀನೇ ಒಪ್ಕೊಳ್ಬೇಕು ಅಂತೇಳಿಯಾ? ಹಾಂ,
ಹ್ಞೂ, ಒಪ್ಪಿಕೊಳ್ಳೇಬೇಕು ಅಂತಲೇ. ಏನೇ ಯಾರು ಕಾಪಾಡೋರಿಲ್ಲ, ಇನ್ನು ಯಾರು ಕೇಳೋರಿಲ್ಲ, ಯಾರು ಫೋನ್ ಮಾಡೋರಿಲ್ಲ, ಯಾರು ಬಂದರೂ ಬಿಡೋದಿಲ್ಲ ಅಂತ ಆಗೋಯ್ತು ಇವ್ರದ್ದು. ಇವ್ರದ್ದೇ ಇವ್ರದ್ದೇ ಎಲ್ಲ, ನಮ್ಮದೇ ಏನು ಕೇಳೋಂಗಿಲ್ಲ.
ಪೊಲೀಸ್ನವರಲ್ಲ. ಶೇ ಶೇ ಶೇ.
ಲೆಕ್ಕದಲ್ಲಿ ನನ್ನ ಅರೆಸ್ಟ್ ಮಾಡೋ ಇದೇ ಇಲ್ಲ, ಅವ್ರಿಗೆ ಹಕ್ಕೇ ಇಲ್ಲ. ಲೆಕ್ಕದಲ್ಲಿ ಅವ್ರ ಕಡೆಯವ್ರನ್ನ ಅರೆಸ್ಟ್ ಮಾ ಯಾರು ಬರಲಿಲ್ಲ.
ನಿಮ್ಮ ಪರವಾಗಿ ಯಾರು ಮಾತಾಡಲಿಲ್ವಾ? ಯಾರೂ ಬರಲಿಲ್ಲ. ಫ್ಯಾಮಿಲಿಯಲ್ಲಿ ಯಾರು ಇಲ್ವಾ ನಿಮ್ಮ ಹೋಗಿ
ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅದೇ ನಮ್ಮ ತಂದೆ ಬಂದಿದ್ದರು, ನಮ್ಮ ಅತ್ತೆ ಬಂದಿದ್ದರು,
ಬಂದು ನೋಡಿಕೊಂಡು ಹೋದರು. ಆದರೆ ನಿಮಗೆ ಆರ್ಥಿಕವಾಗಿ ಶಕ್ತಿ ಕಮ್ಮಿ ಸ್ವಲ್ಪ ಅಲ್ಲ.
ಮಕ್ಕಳು ಹಾಂ, ಮತ್ತು ಮಕ್ಕಳೆಲ್ಲ ಬಂದು ನೋಡ್ಕೊಂಡು ಹೋದರು. ಆಗ ಮಕ್ಕಳು ಹೇಳಿದ್ರು, ಎಲ್ಲ ನೀನೇ ಮಾಡಿದ್ದು ಅಂತ ಇದಾಗೋಗಿದೆ.
ಹ್ಞೂ.
ನಾ ಇಡೀ ಲೋಕ ಬಂದು.
ನಿಮ್ಮ ಈಗ ಎಲ್ಲರೂ ನಿಮ್ಮನ್ನು ವಿರುದ್ಧ ಇದ್ದರು ಆ ಟೈಮಲ್ಲಿ.
ಹ್ಞೂ ಹ್ಞೂ
ನಿಮ್ಮ ಮಕ್ಕಳು ನಿಮ್ಮನ್ನು ನಂಬಿದ್ರಾ?
ಹಾಂ, ಮಕ್ಕಳಿಗೆ ನಾನು ಹೇಳಿದೆ, ನಾನು ಮಾಡಿಲ್ಲ, ನೀ ಜನ ಕೋಟಿ ಜನಕ್ಕೆ ಬೇಕಾದ್ರೆ ಹೇಳ್ಕೊಳ್ಳಿ, ನಾನು ನಂಬೋದಿಲ್ಲ ಅಂದೆ. ಇದು ನಾನು ಪ್ರೂವ್ ಮಾಡೇ ಮಾಡ್ತೀನಿ ಅಂದೆ.
ನಿಮ್ಮ ಮಕ್ಕಳು ನಿಮ್ಮನ್ನು ನಂಬಿದ್ರಾ?
ನನ್ನ ಮಕ್ಕಳು ನನ್ನ ನಂಬಿದ್ದರು.
ನಿಮ್ಮನ್ನು ನಂಬಿದರು.
ಹ್ಞೂ, ಜನಗಳೆಲ್ಲ ಸಾವಿರ ಹೇಳ್ತಾರೆ, ಅದನ್ನೆಲ್ಲ ನಂಬಕ್ಕೆ ಹೋಗ್ಬೇಡ, ನಾನು ಮಾಡಿಲ್ಲ, ಬೇಕಾದ್ರೆ ಒಂದಿನ ನೋಡ್ಕೊ, ನಾನು ಯಾರು ಅಂತ ಗೊತ್ತಾಯ್ತು ನಿಮಗೆ ಅಂತ ಹೇಳಿದೆ.
ಹ್ಞೂ. ನೀವು ಮಾಡಿಲ್ಲ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅವರಿಗೆ ಗೊತ್ತಾಯಿತು ಮತ್ತೆ.
ಕೆಲವೊಂದು ಕಡೆ ನೀವು ಮಾನಸಿಕವಾಗಿ ತುಂಬ ಕುಗ್ಗಿ ಹೋಗಿದ್ರಿ ಅಂತ ಹೇಳ್ತಾ ಇದ್ರು ನಿಮ್ಮ ಮನೆ, ನಿಮ್ಮ ತಂದೆಯವರು ಕೂಡ ಹೇಳ್ತಾ ಇದ್ರು.
ಹಾಂ, ಮ ಎಲ್ಲ ಏನು ಏನೆಲ್ಲ ಮಾಡಿ ಮ ಒಂಥರ ಆಗ್ಬಿಟ್ಟಿದ್ದೆ ನಾನು.
ಹಾಂ,
ಈಗ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಬಂದು ಈಗ ಕೆಲಸ ಮಾಡಿ ಜೀವನ ಮಾಡ್ತಾಯಿದ್ದೀವಿ.
ದೊಡ್ಡದು ತಿಂತಾ ಇದ್ದೀರಿ ಈಗ. ಈಗ ನಾಲ್ಕು ಜನರ ಎದುರು ನೀವು ಚೆನ್ನಾಗಿ ಓಡಾಡ್ತಾ ಇದ್ದೀರಾ.
ಹಾಂ, ಈಗ ಚೆನ್ನಾಗಿ ಓಡಾಡ್ತಾಯಿದ್ದೀವಿ.
ಹೊಳ ಕೊಲೆಗಾರ ಅಲ್ಲ ಅನ್ನೋದು ಗೊತ್ತಾದ ನಂತರ
ನಾನು ಕೊಲೆಗಾರ ಅಲ್ಲ, ನಾನು ಕೆಟ್ಟವನಲ್ಲ ಅನ್ನೋದನ್ನು ನಾವು ಇದು ಮಾಡಿಕೊಟ್ಟಿದ್ದೀವಿ, ಸೇರಿಕೊಂಡು ಸರಿ ಮಾಡ್ಕೊಂಡಿದ್ದೀವಿ.
ಎಲ್ಲ ಸರಿ ಮಾಡಿಕೊಟ್ಟಿದ್ದೀರಿ.
ಇನ್ನು ಮುಂದಕ್ಕೆ ಏನಾಯ್ತು ನೋಡಬೇಕು.
ಮುಂದೆ ನೀವು ಏನು ಯೋಚನೆ ಮಾಡಿದಿರಿ, ಯಾವ ಥರ ಹೋಗಬೇಕು ಈ ಪ್ರಕರಣದಲ್ಲಿ?
ಇನ್ನು ಕನ್ನಡದಲ್ಲಿ ಮಕ್ಕಳನ್ನ ಎಲ್ಲರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರ ಎಜುಕೇಷನ್ ನೋಡಬೇಕು.
ಹ್ಞೂ, ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಬಟ್ ಪರಿಹಾರ ಪೊಲೀಸ್ ಇಲಾಖೆ ಕೊಡಬೇಕು.
ಹಾಂ, ಪರಿಹಾರ ನಮಗೆ ಮಾಡಿದ ತಪ್ಪಿಗೆ ನಮಗೆ ಪರಿಹಾರ ಕೊಡಬೇಕು.
ನಿಮ್ಮನ್ನು ಈ ಥರ ಶಿಕ್ಷೆ ಅನುಭವಿಸಿದ್ದು.
ಹಾಂ, ಈಗ ಎರಡು ವರ್ಷ ಜೀವನ, ಮಗನ ಜೀವನ ಹೋಯ್ತು, ನಂದು ಹೋಯ್ತು, ಎಲ್ಲ ಹೋಯ್ತು.
ಹ್ಞೂ, ಒಟ್ಟಿಗೆ ನಿಮಗೆ ಹೊಡೆದಿದ್ದಾರೆ, ಮ್ಯಾನ್ ಹ್ಯಾಂಡಲ್ ಕೂಡ ಮಾಡಿದ್ದಾರೆ,
ಏಟು ಏಟು ಬೇರೆ, ಅಲ್ಲಿಯೂ ಕಷ್ಟನೇ, ಇಲ್ಲಿಯೂ ಕಷ್ಟನೇ, ಎಲ್ಲ ಕಷ್ಟನೇ.
ಎಲ್ಲ ಕಷ್ಟ ಆಯ್ತಲ್ಲ ಜೀವನ.
ಎಲ್ಲ ಒಂದು ವ್ಯಕ್ತಿ ಒಂದು ಹೆಂಗಸು ಮಾಡೋ ತಪ್ಪಿಗೆ ಏನೇನೋ ಮಾಡಿಬಿಡ್ತಾರೆ.
ಹ್ಞೂ, ಏನೇನು
ಹೆಂಗಸಿಗೆ ನ್ಯಾಯ ಕೊಡ್ತಾರೆ, ಗಂಡಸರಿಗೆ ನ್ಯಾಯ ಕೊಡೋದಿಲ್ಲ.
ಕೊಡೋದಿಲ್ಲಲ್ಲ,
ಅದ್ರಲ್ಲಿ ಗೊತ್ತಾಗೋಯ್ತು ನನಗೆ, ಕಾನೂನಲ್ಲಿ ಹೋಗಿ ನನಗೆ ಗೊತ್ತಾಗ್ಬಿಡ್ತು ಎಲ್ಲ.
ಎಲ್ಲ ಗೊತ್ತಾಯ್ತಲ್ಲ,
ಕಾನೂನು ಅಂದರೆ ಏನು, ತೀರ್ಪು ಕೊಡೋರು ಅಂದರೆ ಏನು ಎಲ್ಲ ಗೊತ್ತಾಗೋಯ್ತು ನನಗೆ.
ಎಲ್ಲ ಗೊತ್ತಾಯ್ತಲ್ಲ.
ಹ್ಞೂ, ಶಿಕ್ಷೆ ಎಲ್ಲ ಕೊಟ್ಟು ನಿರಪರಾಧಿ ಅಂತ ಬಿಡುಗಡೆ ಮಾಡ್ತಂತೆ. ಆಗ ಮೊದಲಾಗಿರೋದು ತಪ್ಪನ್ನ ಅವರು ತಿದ್ದುಕೊಳ್ಳೋಕ್ಕಾಯ್ತದ?
ತಿದ್ದುಕೊಳ್ಳಿಕ್ಕೆ ಆಗೋದಿಲ್ಲ.
ಆಗಲ್ಲ. ಅದಕ್ಕೆ ಕಂಪ್ಲೇಂಟ್ ಕೊಡೋತ್ತಿಗೆ ಈ ಸರಿನಾ ತಪ್ಪಾ ಅಂತ ಅವರು ನೋಡ್ಕೋಬೇಕು ಹೊರತು ಸಿಕ್ಕಿದ್ರು ಅಂತೇಳಿ ಅಮಾಯಕರ ಮೇಲೆ ಹಾಕೋದು ಅದು ತಪ್ಪು.
ಸರಿಯಾಗಿ ಕೂಲಂಕುಷವಾಗಿ ತನಿಖೆಯನ್ನು ಮಾಡಬೇಕು.
ಅವರು ಕರೆಕ್ಟಾಗಿ ಮಾಡಬೇಕು. ನಾವು ಹೇಳಿದ ಮತ್ತು ಅವರು ತಗೊಳ್ಳೋದಿಲ್ಲ, ಅವ್ರು ಹೇಳಿದ ಮತ್ತು ನಾವೇ ತಗೊಳ್ಬೇಕಾದ್ರೆ ನಾವು ಇವ್ರಿಗೆ ಕಂಪ್ಲೇಂಟ್ ಕೊಟ್ಟರೆ ಏನು ಕೊಡೋದಿದ್ರೆ ಅವರವರೇ ತಪ್ಪು ಮಾಡ್ಕೊಳ್ತಾರೆ ಹೊರತು ನಮ್ಮದೇನು ತಪ್ಪು ಬರ್ತಾ ಇಲ್ಲ ಇಲ್ಲಿ.
ಕೊಡದಿದ್ರೆ ಏನು
ಇಲ್ಲಿ ತಪ್ಪು ಬರೋದು ಹೆಂಗಸರಿಂದನೇ, ಗಂಡಸರು ಸ್ವಲ್ಪ ಪರವಾಗಿಲ್ಲ, ಹೆಂಗಸರು ಸರಿಗಿಲ್ಲ.
ಸರಿ ಇರಬೇಕು, ಸರಿ ಇದೆ.
ಹೆಂಗಸರು ಕರೆಕ್ಟಾಗಿದ್ದರೆ ಯಾರು ಯಾರ ಮನೆ ಹಾಳಾಗಲ್ಲ.
ಯಾವ ಯಾರು ಯಾರ ಮನೆ ಹಾಳಾಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ.
ಹೆಂಗಸರೇ ಸರಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಓಕೆ
ಆದರೆ ಮಕ್ಕಳು ಮರಿನೆಲ್ಲ ಬಿಟ್ಟು ಹಾಳು ಮಾಡಿ ಹೋಗೋದು ಹೊರತು ಅದೆಲ್ಲ ಭಾರಿ ತಪ್ಪು.
ಓಕೆ,
ಅವ್ರು ಇಲ್ಲಿ ಜೀವನ ಮಾಡೋಂಗಿಲ್ಲ, ಅಲ್ಲಿನೂ ಜೀವನ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ ಅಲ್ಲ.
ಈಗ ನಾವು ಚೆನ್ನಾಗಿ ಇನ್ನು ಮುಂದೆಗೆ ನಾವು ಚೆನ್ನಾಗಿರ್ತೀವಿ, ಅವ್ರದ್ದನ್ನು ಅವ್ರ ಪಾಡು ನಾಯಿ ಪಾಡೆ, ಇನ್ಯಾರು ತಿರುಗಿ ನೋಡೋರಿಲ್ಲ, ಇನ್ಯಾರು ಹೋಗೋದಿಲ್ಲ, ತೀರ್ಮಾನ ಆಗೋಯಿತು.
ಓಕೆ. ಅಂದಿನ ಆ ಘಟನೆಯಲ್ಲಿ ಸಂತ್ರಸ್ತರಾಗಿರುವಂತಹ ಸುರೇಶ್ ಅವರ ತಂದೆ ಇಲ್ಲಿ ನಮ್ಮ ಜೊತೆ ಗಾಂಧಿಯವರಿದ್ದಾರೆ. ಗಾಂಧಿಯವರೇ ನಮಸ್ತೆ, ಹೇಗಿದ್ರಿ ಗಾಂಧಿಯವರೇ?
ನಮಸ್ತೆ. ನಾವು ಚೆನ್ನಾಗಿದ್ದೀವಿ.
ನಿಮ್ಮ ಮಗನ ಪರಿಸ್ಥಿತಿ ಕೇಳಿ ನಮಗೆ ಬೇಜಾರಾಗೋಯ್ತು. ಮಾಡದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಿಬಿಟ್ರು ಪೊಲೀಸರು ಮಾಡಿದ ಕೆಲಸಕ್ಕೆ. ಯಾರದ್ದೋ ಬುರುಡೆಯನ್ನು ತಂದು ಇನ್ಯಾರದ್ದೋ ಅಂತ ಹೇಳಿ ಕೇಸು ಕಟ್ಟಿ ಅವರ ಜೀವನವನ್ನು ಹಾಳು ಮಾಡುವಂಥ ಪರಿಸ್ಥಿತಿ ನಡೀತು. ನಡೀತಾ ಇರುವಂಥ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಮಗ ಮಗ ಮಗನ ಮಗ ಕೆಲಸ ಓದುವುದನ್ನು ಬಿಟ್ಬಿಟ್ಟು ದುಡಿಲಿಕ್ಕೆ ನಿಲ್ಬೇಕಾಯ್ತು ಅಪ್ಪ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ.
ಹೌದು,
ಹೇಗೆ ಇತ್ತು ಆ ಪರಿಸ್ಥಿತಿ ನಿಮಗೆ ಫೇಸ್ ಮಾಡುವಾಗ ಅಂತ?
ನಮಗೆ ಭಾರಿ ತೊಂದರೆ ಆಗಿತ್ತು ಆಗ.
ಹ್ಞೂ
ಏನು ಮಾಡೋದು, ಅವರು ಎಲ್ಲ ಇದು ಇದು ಮಾಡೋದು, ನಾವೇನು ಮಾಡೋಂಗಿಲ್ಲ. ನಾವು ಸುಮಾರು ಓಡಾಡಿದ್ವು. ಲಾಸ್ಟಿಗೆ ಎಲ್ಲ ಪೊಲೀಸುಗಳಿಗೆ ನಾನು ಪಿರಿಯಾ ಬೆಟ್ಟದಪುರ ಹೋಗಿ ಬೆಟ್ಟದಪುರದಿಂದ ಇದೆಲ್ಲ ಮಾಡಿದೆ. ಅವರು ಪೊಲೀಸ್ನವರು ಏನು ಹೇಳಿದ್ರು ಅಂದರೆ, ಸರ್ ಇವರು ನಮ್ಮ ಮಗ, ನಮ್ಮ ಕುಟುಂಬದಲ್ಲಿ ಯಾರೂ ಈ ರೀತಿ ನಾವು ಮಾಡಿಲ್ಲ, ನಾವು ಇಲ್ಲಿ ಗಂಟ ಆ ಕೆಲಸನೂ ಮಾಡಿಲ್ಲ, ಕೊಲೆ ಮಾಡೋ ವ್ಯಕ್ತಿಯೂ ಇಲ್ಲ ನಾವು ಅಂತೇಳಿದಕ್ಕೆ ಅವ್ರು ಹೇಳಿದ್ರು, ಈ ಕಾಲದಲ್ಲಿ ಯಾರನ್ನ ನಂಬೋದು ನಾವು, ಎಲ್ಲ ಒಂದೇ ತಾನೆ ಅಂತಲೂ ಅವರು ಹೇಳಿದ್ರು. ಹಾಗೆ ಬೆಟ್ಟದಪುರದಿಂದ ಇವನ್ನ ಇದು ಮಾಡ್ತಾಯಿದ್ರು. ಆಮೇಲೆ ಪಿರಿಯಾಪಟ್ಟಣ ಸುದೀಶ್ ಲಾಯರ್ ಅಂತಲೂ ಕರೆಸಿದ್ದಾರೆ. ಕರೆಸ್ಬಿಟ್ಟು ಇದೇ ನಿಮ್ಮ ಲಾಯರ್ ಅಂತೇಳ್ಬಿಟ್ಟು ಇದು ಮಾಡಿ ಪಿರಿಯಾ ಪಿರಿಯಾಪಟ್ಟಣ ಕೋರ್ಟಿಗೆ ತಗೊಂಡೋದ್ರು. ಕೋರ್ಟಿಂದ ಕೆ ಆರ್ ನಗರ ಜೈಲಿಗೆ ಇವನ್ನ ತಗೊಂಡೋಗಿ ಜೈಲಿಗೆ ಹಾಕಿದ್ರು.
ಹ್ಞೂ ಇವಾಗ ಆ ಬುರುಡೆ ಎಲ್ಲ ತೋರಿಸಿದ್ರಲ್ಲ, ಅದು ಯಾರ್ದು ಏನು ಎತ್ತ ಅಂತ ಎಲ್ಲ ಆಯ್ತಾ?
ಅದು ನಮಗೆ ಗೊತ್ತಿಲ್ಲ. ಈಗ ಅದನ್ನು ಎತ್ತು ಕಟ್ಟಿರೋದು ಪೊಲೀಸ್ನವರು ಸುಮ್ಮನೆ.
ಸುಮ್ಮನೆ ಪೊಲೀಸರೇ ತಂದದ್ದ?
ಪೊಲೀಸಿಗೆ ತಂದು ಎಲ್ಲ ಇದು ಮಾಡಿ ಬಾಡಿ ಅದೇ ಮಲ್ಲಿಗೆ ಬಾಡಿ ಅಂತ ಹೇಳ್ಬಿಟ್ಟು
ಹ್ಞೂ
ತಗೊಂಡೋಗಿ ಅವ್ರನ್ನೇ ತಗೊಂಡೋಗಿ ಎಲ್ಲ ಅಲ್ಲಿ ತಗೊಂಡೋಗಿ ಅವ್ರನ್ನ ಎಲ್ಲ ಇದು ಮಾಡಿ ಪೂಜೆ ಎಲ್ಲ ಮಾಡಿಸಿ ಅಲ್ಲಿ ಹೂತಾಕಿದ್ದಾರೆ.
ಹ್ಞೂ ಹೌದಾ?
ಹ್ಞೂ ಮಲ್ಲಿಗನವರು ಅಂತ ಹೇಳ್ಬಿಟ್ಟು ಸೊಸೆ, ಹಾಂ ಅವರು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
ಅದುವೇ ಅವ ಮಲ್ಲಿಗೆ ಅನ್ನುವರು ಅಲ್ವಾ, ನಿಮ್ಮ ಸೊಸೆ ಮಲ್ಲಿಗೆ. ಹ್ಞೂ ಇದೆಲ್ಲ ಆಗಿ ಸುಮಾರು ವರ್ಷ ಕಳೆದ ಮೇಲೆ ಅವರು ಹೋಟೆಲಲ್ಲಿ ಸಿಗ್ತಾರೆ,
ಅವರು ಈ ಅದೇ ಹೀಗಾಗಿ ಏಪ್ರಿಲು ಈಗ ಇತ್ತೀಚೆಗೆ ಏಪ್ರಿಲ್ ಒಂದನೇ ತಾರೀಕು ಮಡಿಕೇರಿ ಹೋಟ್ಲಲ್ಲಿ ಟೀ ಕುಡಿಯುವಾಗ ಅಲ್ಲಿ ಅವರು ಸಿಕ್ಕಾಕೊಂಡಿರೋದು.
ಚಹಾ ಕುಡಿತಾ ಇರ್ತಾರೆ. ಇತ್ತೀಚೆಗೆ ಅದನ್ನು ವಿಡಿಯೋ ಮಾಡಿದರು ಇಲ್ಲಿಯವರೊಬ್ಬರು.
ವೀಡಿಯೋ ಮಾಡಿ ಮಾಡಿ ಅದನ್ನು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸು ಅವ್ರನ್ನ ಅರೆಸ್ಟ್ ಮಾಡಿದರು.
ಈಗ ನೀವು ಮಾಡದ ತಪ್ಪಿಗೆ ನೀವು ಶಿಕ್ಷೆ ಅನುಭವಿಸ್ಬೇಕಾಯ್ತು, ನಿಮ್ಮ ಇಡೀ ಫ್ಯಾಮಿಲಿ ಒಂದು ಸಾಕ್ಷಿ ವಿಕ್ಟಿಮ್ಸ್ ಆಯಿತು.
ಹೌದು. ಹ್ಞೂ
ನೀವು ನೀವು ಎಲ್ಲಾದರೂ ನಿಮಗೆ ಛೇ ದೇವರೇ ನಾವು ಇಷ್ಟೊಂದು ತಪ್ಪೇ ಮಾಡಿಲ್ಲಲ್ಲ, ಯಾಕೆ ನಮಗೆ ಈ ಶಿಕ್ಷೆಯನ್ನು ಕೊಟ್ಟರು ಪೊಲೀಸ್ನವರು ಅಂತ ನಿಮಗೆ ಅನಿಸ್ಲಿಲ್ವ? ಈ ನ್ಯಾಯಾಲಯದಲ್ಲಿ ನೀವು ಇದನ್ನು ಪ್ರಶ್ನೆ ಮಾಡಲಿಲ್ವಾ?
ಎಲ್ಲ ಪ್ರಶ್ನೆ ಮಾಡಿದ್ರು.
ಹ್ಞೂ
ಪ್ರಶ್ನೆ ಮಾಡಿ ಈಗ ಅವರು ಪಾಂಡು ಪೂಜಾರಿಯವರು ಅದನ್ನೆಲ್ಲ ಇದು ಮಾಡಿ ನಮಗೆ ಒಂದು ನ್ಯಾಯನ ಇದು ಮಾಡಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಆದರೆ ನಿಮ್ಮ ಎರಡು ವರ್ಷದ ನಿಮ್ಮ ಮಗ ಅನುಭವಿಸಿದ ಶಿಕ್ಷೆಗೆ ಪರಿಹಾರ ಏನು ಬಂತು?
ಹ್ಞೂ ಈಗ ಪ ಐದು ಕೋಟಿ ರೂಪಾಯಿ ಪರಿಹಾರ ಮಾಡಿಕೊಡ್ತೀನಿ ಅಂತ ಲಾಯರಿಗೆ ಹೇಳಿದ್ದಾರೆ.
ಐದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಕುಟುಂಬಕ್ಕೆ, ಧರ್ಮಕ್ಕೆ ಜೈಲಿಗೆ ಹಾಕಿದ್ದಕ್ಕೆ.
ಐದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಇದು ಮಾಡಿದ್ದಾರೆ ಕುಟುಂಬಕ್ಕೆ, ಹಾಂ,
ಈಗ ಆ ಪೊಲೀಸರ ಕತೆ ಎಂತಾಯ್ತು? ಈ ಜೈಲು ಯಾರೆಲ್ಲ ತನಿಖೆಯಲ್ಲಿದ್ದರಲ್ಲ ಪೊಲೀಸರು, ಎಸ್ ಐ ಆಗಿರ್ಬೋದು ಅಥವಾ ಕಾನ್ಸ್ಟೇಬಲ್ಗಳಾಗಿರ್ಬೋದು, ಅವ್ರಿಗೆ ಅವ್ರಿಗೆ ಏನಾಯಿತು?
ಆ ಪೊ
ಶಿಕ್ಷೆ ಆಯಿತಾ?
ಅದರಲ್ಲಿ ಮೂರು ಜನನ ಇದು ಮಾಡಿಕೊಟ್ಟಿದ್ದಾರೆ, ಶಿಕ್ಷೆ ಆಗಿಲ್ಲ, ಸಸ್ಪೆಂಡ್ ಮಾಡಿದ್ದಾರೆ ಮೂರು ಜನನ.
ಹ್ಞೂ ಮೂರು ಜನರು ಸಸ್ಪೆಂಡ್ ಮಾಡಿದ್ದಾರೆ.
ಮೂರು ಜನನ ಸಸ್ಪೆಂಡ್ ಮಾಡಿದ್ದಾರೆ. ಒಂದು ಇಳವಾಳದವರು, ಒಂದು ಜಯಪುರದವರು, ಒಂದು ಇನ್ನೊಬ್ಬರು ಇಲ್ಲೆಲ್ಲೋ ಮೂರು ಊರವರು ಇದು ಮಾಡಿದ್ದಾರೆ.
ಓಕೆ. ಹ್ಞೂ
ಮಹೇಶ್ ಕುಮಾರ್ ಅಂತ ಹೇಳ್ಬಿಟ್ಟು, ಪ್ರಕಾಶ್ ಅಂತ ಹೇಳ್ಬಿಟ್ಟು, ಇನ್ನೊಬ್ಬರ ಹೆಸರು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಎಸ್ ಐ ಇದ್ದಾರೆ ಅದರಲ್ಲಿ ಒಬ್ಬ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಸಸ್ಪೆಂಡ್ ಆಗಿದ್ದಾರೆ ಈ ಪ್ರಕರಣದಲ್ಲಿ.
ಮೂರು ಜನನ ಇದು ಮಾಡಿದ್ದಾರೆ. ಅವ್ರು ಸರ್ಕಲ್ ಇನ್ಸ್ಪೆಕ್ಟ್ರ್. ಹ್ಞೂ ಹ್ಞೂ ಅದೇ ಪ್ರಕಾಶ್ ಅಂತ ಹೇಳೋರು.
ಪ್ರಕಾಶ್ ಅಂತ ಹೇಳುವ ಸರ್ಕಲ್ ಇನ್ಸ್ಪೆಕ್ಟ್ರು ಸಸ್ಪೆಂಡ್ ಆಗಿದ್ದಾರೆ.
ಹ್ಞೂ ಸರ್ಕಲ್, ಹೌದು.
ಓಕೆ.
ಒಂದು ಸಬ್ ಇನ್ಸ್ಪೆಕ್ಟ್ರು, ಇನ್ನೊಬ್ರು ಇದ್ದಾರೆ.
ಹ್ಞೂ
ಮೂರು ಜನ ಇದು ಮಾಡಿದ್ದಾರೆ.
ಹ್ಞೂ
ಇನ್ನು ಅದು ನಿಜನೋ ಸತ್ಯನೋ ನಮಗೆ ಗೊತ್ತಿಲ್ಲ, ಹಾಗೆ ಇದು ಮಾಡಿದ್ದೀನಿ ಅಂತ ಹೇಳಿದರು.
ಹ್ಞೂ ನಿಮಗೆ ಅನಿಸ್ತದ ಈ ಎಲ್ಲ ಪ್ರಕರಣಗಳಲ್ಲಿ ಬಡವನಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಅಂತ ನಿಮಗೆ ಅನಿಸ್ತು?
ನಮಗೆ ಅನಿಸ್ತದೆ, ಹ್ಞೂ ಬಡವನಿಗೇ ಒಂದು ನ್ಯಾಯ, ಶ್ರೀಮಂತನಿಗೆ ಒಂದು ಜ ನ್ಯಾಯ ಇದು ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಪಾಪದವ್ರನ್ನ ಹಿಡಿದು ಏನು ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಇದು ಮಾಡಿದ್ದಾರೆ ಪೊಲೀಸ್ನವರು.
ಅಂದರೆ ಈ ಪ್ರಕರಣದಲ್ಲಿ ನಿಮ್ಮ ಫ್ಯಾಮಿಲಿಯನ್ನು ಸಿಕ್ಕಿಸಿ ಹಾಕೊಳ್ಳಿಕ್ಕೆ ಹಾಕಲಿಕ್ಕೆ ನಿಮ್ಮ ಮಗನನ್ನಾಗಿರ್ಬೋದು, ಇಡೀ ನಿಮ್ಮ ಫ್ಯಾಮಿಲಿ ಈ ಕಷ್ಟ ಅನುಭವಿಸಲಿಕ್ಕೆ ಕೆಲವೊಂದು ಕಡೆಯಲ್ಲಿ ನಿಮ್ಮ ಬಡತನ ಕಾರಣ ಆಯಿತಾ ಅಂತ?
ಹ್ಞೂ ಬಡತನ ಕಾರ್ಯ ಕಾರಣ ಆಗಿತ್ತು ನಮಗೆ. ಈಗ ಆ ಟೈಮಲ್ಲಿ ಇವನು ಒಳಗೆ ಹಾಕಿದರು, ನಮಗೆ ದುಡ್ಡು ಕಾಸಿಗೆ ಕಷ್ಟ, ಏನು ನಾವು ವಯಸ್ಪಟ್ಟವರು, ಏನು ಮಾಡೋದು, ದುಡ್ಡಿಗೆ ಏನು ಮಾಡೋದು, ಅಲ್ಲಿ ಇಲ್ಲಿ ಸಾಲ ಮಾಡಿ ಇವನ ಕೋರ್ಟು ಜೈಲಿಂದ ಬಿಡುಗಡೆ ಮಾಡಿಸಿದ್ದೀನಿ.
ಹ್ಞೂ
ಜಾಮೀನಿಗೆ ತೆಗೆದೆ ನಾನು, ಜಾಮೀನು ಮಾಡಿದ್ದೀನಿ.
ನೀವೇ ಜಾಮೀನು ಮಾಡಿದಿರಿ. ಓಕೆ. ಇಲ್ಲ ಅಂದರೆ ಪೊಲೀಸರು ಏನು ಯೋಚನೆ ಮಾಡಿದ್ರೆ ಅಂದರೆ ಯಾವ ಕಾರಣಕ್ಕೆ ಈ ಪ್ರಕರಣವನ್ನು ನಿಮ್ಮ ಮಗನ ಮೇಲೆ ಹಾಕಿರ್ಬೋದು ಅಂತ ನಿಮಗೊಂದು ಅನಿಸಿತ್ತು ಅಂತ?
ಇದು ಬೇಕು ಬೇಕಂತಲೇ ಇದು ಮಾಡಿರೋದು.
ಅಂದರೆ ನಿಮ್ಮ ಮಗನ ಬಗ್ಗೆ ಏನು ದ್ವೇಷ ಇಲ್ಲ ಪೊಲೀಸರಿಗೆ?
ಜಲಾಶಯ ಜಲಾಶಯ ಇಲ್ಲ, ಏನಿಲ್ಲ, ಆದ್ರೂ ಇದು ಮಾಡೋದು ತಪ್ಪು, ತುಂಬ ತಪ್ಪಲ್ಲ ಅವ್ರು ಮಾಡಿರೋದು.
ಮುಂಚೆ ಏನು ಗೊತ್ತಿಲ್ಲ, ಮುಂಚೆನು ಪರಿಚಯ ಇಲ್ಲ? ಹೌದು. ಯಾವ ಕಾರಣಕ್ಕೆ ನಿಮ್ಮ ಮಗನ ಮೇಲೆ ಇದು ಮಾಡಿರ್ಬೋದು?
ಹ್ಞೂ ಈಗ ನಾವು ಕಂಪ್ಲೇಂಟ್ ಕೊಟ್ಟ ಪ್ರಕಾರ ನೋಡಿದ್ರೆ ಅವರು ಮಲ್ಲಿಗೆ ಗಣೇಶನ ಹಿಡಿಬೇಕಾಗಿದ್ದು ಅಲ್ವಾ?
ಹಾಂ. ಹ್ಞೂ
ಇದು ಯಾವ ಅವ್ರನ್ನ ಹಿಡಿಯೋಕ್ಕೆ ಆಗದೆ ಇದರಲ್ಲಿ ಇವನ್ನ ತಗೊಂಡು ಹೋಗಿ ಇವನೇ ಇದೇ ಬಾಡಿ ನೀನೇ ಕೊಲೆ ಮಾಡಿದ್ದು ಅಂತ ತಗೊಂಡೋಗಿ ಅವನು ಒಳಗೆ ಹಾಕಿರೋದು ಅದು ತಪ್ಪಲ್ವಾ? ಅದೊಂದು ಕಾನೂನು ಬೇರೆನೇ, ಇದೇ ಕಾನೂನು ಬೇರೆನೇ. ಹಿಡಿಯೋಕ್ಕೆ ಈಗ ನಾವು ಕಂಪ್ಲೇಂಟ್ ಕೊಟ್ಟರು ಆ ಕಂಪ್ಲೇಂಟದ್ದು ಇದೇನಾಯ್ತು ನಮಗೆ? ಅದು ತಪ್ಪಲ್ವಾ? ಈಗ ನಾವು ಕಂಪ್ಲೇಂಟ್ ಕೊಡೋದ್ರ ಪರವಾಗಿಲ್ಲ, ಮಕ್ಕಳು ಅವ್ರ ಅತ್ತೆ ಎಲ್ಲ ಹೋಗಿ ಮ ಗೂಡಿಗೆ ಪೊಲೀಸ್ ಕುಶಾಲನಗರ ಗೂಡಿಗೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಂಪ್ಲೇಂಟ್ ಕೊಟ್ಟ ಪ್ರಕಾರ ನೋಡುವಾಗ ಇದು ಗೂಡಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರೋದನ್ನು ಬೆಟ್ಟದಪುರಕ್ಕೆ ಹೆಂಗೆ ಎತ್ತಾಕೋದು ಅವರು? ಅದು ತಪ್ಪಲ್ವಾ?
ಈಗ ಎಲ್ಲಿ ಇದು ಸಿಕ್ಕಿದೆ ಅಲ್ಲಿ ಈ ಸ್ಕ ತಲೆದ ಬುರುಡೆ ಎಲ್ಲ ಸಿಕ್ಕಿದೆ ಅಲ್ಲಿ ಬೆಟ್ಟದ ಪುರದಲ್ಲಿ?
ಅದು ಬೆಟ್ಟದಪುರ ಸಾಂಬಾಪುರ ಹಳ್ಳಿಯಲ್ಲಿ ಸಿಕ್ಕಿರೋದು ಇದು, ಅದಲ್ಲಿ ಸಿಕ್ಕಿರೋದು.
ಅಲ್ಲಿ ಸಿಕ್ಕಿರೋದು. ಹಾಂ, ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಬೆಟ್ಟದಪುರ?
ಬೆಟ್ಟದಪುರದಿಂದ ನೀವು ಸುಮಾರು ಹೋಗ್ಬೇಕು ಅದು.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ
ಇಲ್ಲಿಂದ ಪಿರಿಯಾಪಟ್ಟಣ ಹೋದರೆ ಪಿರಿಯಾಪಟ್ಟಣದಿಂದ ಬೆಟ್ಟದಪುರ.
ಬೆಟ್ಟದಪುರ? ಅಲ್ಲಿ ಸಿಕ್ಕಿದೆ ಅಂತ ಪೊಲೀಸ್ನವರು ಹೇಳ್ತಾ ಇರೋದು ಅಲ್ವಾ?
ಹ್ಞೂ ಹೌದು.
ಮಗನಿಗೆ ಹೇಳಿ ತಗೊಂಡೋಗಿದ್ದು ಅವನ್ನ.
ಹ್ಞೂ
ಪ್ರಕರಣದ ಬಗ್ಗೆ ಆದ ನಂತರ ನಿಮ್ಮ ಮಗನ ಪರಿಸ್ಥಿತಿ ಯಾವ ಥರ ಇತ್ತು? ಅವರೇನಾದ್ರು ಮಾನಸಿಕವಾಗಿ ದುಃಖ ಇದಾಗಿ ಬಿಟ್ಟಿದ್ರಾ?
ಮಾನಸಾಗಿ ಆಗಿದ್ದಿದ್ರು, ಅದೇ ಜೈಲಲ್ಲೆಲ್ಲ ಇಟ್ಕೊಂಡು ಕೊರ್ಕೊಂಡು ಹೊರಗೆ ಹೋಗಿದ್ರು.
ಹಾಂ, ತುಂಬ ಕೊರಗಿ ಹೋಗಿದ್ರ?
ಎಲ್ಲ ಸುಮಾರು ಇದಾಗಿದೆ.
ಇವತ್ತು ಯಾಕೆಂತ ಹೇಳಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಬ್ಬರು ಮಕ್ಕಳಿದ್ದಾರೆ ಇವರಿಗೆ, ಅವರನ್ನು ನಾವು ತೋರಿಸ್ತಾ ಇಲ್ಲ. ಯಾಕೆಂದರೆ ಒಂದು ಹೆಣ್ಣು ಮಗು ಮೈನರು, ಇನ್ನೊಬ್ಬ ಹುಡುಗ, ಪಾಪ ಅವರಿಗೆ ಬೇಡ ಅಂತ ಹೇಳುವ ಕಾರಣಕ್ಕೆ ಅವರನ್ನು ನಾವು ಎದುರಿಗೆ ತರಲಿಲ್ಲ. ಇವತ್ತು ಇವರ ತಂದೆ ಇದ್ದಾರೆ, ಹಾಗೆ ಅವರು ಇದ್ದಾರೆ. ಹಾಗೆ ನಾವು ಎಲ್ಲರೂ ಸೇರಿ ಅವರಿಗೆ ಕೈಲಾದಷ್ಟು ಸಹಾಯ ಮಾಡೋಣ. ಯಾಕಂದರೆ ತುಂಬ ಬಡತನದಲ್ಲಿರುವಂತಹ ಫ್ಯಾಮಿಲಿ, ಮಕ್ಕ ಇನ್ನೂ ಓದ್ತಾ ಇದ್ದಾರೆ, ಎರಡು ವರ್ಷ ನಷ್ಟವನ್ನು ಕೂಡ ಅನುಭವಿಸಿದ್ದಾರೆ. ಹಾಗೆ ಕಷ್ಟದಲ್ಲಿರುವ ಫ್ಯಾಮಿಲಿ ಒಂದು ಸರ್ಕಾರ ಕೊಟ್ಟಂತಹ ಒಂದು ಮನೆಯಲ್ಲಿ ಅವರು ವಾಸ ಮಾಡ್ತಾ ಇರುವಂಥದ್ದು. ಸರ್ಕಾರ ಅವರಿಗೊಂದು ಮನೆ ಕೊಟ್ಟಿದೆ, ಆದರೆ ಅವರಿಗೆ ಆರ್ಥಿಕ ಶಕ್ತಿ ಬೇಕು. ಅವರು ದುಡಿದು ನೋಡಿ, ಈಗ ತಾನೇ ದುಡಿದು ಬಂದಿದ್ದಾರೆ. ಅವ್ರ ಶರ್ಟೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ಅವರು ಕೂಲಿ ಕೆಲಸಕ್ಕೆ ಹೋಗೋರು. ಸರ್, ಕೂಲಿ ಕೆಲಸಕ್ಕೆಲ್ಲ ಹಾಂ ಹಾಂ ಈಗ ಬಂದಿದ್ದಷ್ಟೇ ಅವರು ಕೂಲಿ ಕೆಲಸದಿಂದ.
ಹ್ಞೂ, ಕೂಲಿ ಕೆಲಸಕ್ಕೆ ಹೋಗಿ ಬಂದಿದ್ದೀಗ.
ನಾವು ಇಷ್ಟೊತ್ತು ಅವ್ರನ್ನ ಕಾದು ಅವ್ರನ್ನ ಮಾತಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ನಿಂತಿದ್ದೀವಿ. ಹಾಗಾಗಿ ಅವರ ಗೂಗಲ್ ಪೇ ಅಕೌಂಟ್ ನಂಬರ್ ಕೊಟ್ಟಿರ್ತೀವಿ. ಸಾಧ್ಯ ಆದವರು ನಿಮ್ಮ ಕೈಯಿಂದ ಎಷ್ಟಾಗ್ತದೋ ಅಷ್ಟು ಅವರಿಗೊಂದು ಸಹಾಯ ಮಾಡಿ. ಅದು ಅವರ ಹೊತ್ತಿನ ಊಟವನ್ನು, ಅವರ ಬದುಕಿನ ಒಂದು ಮಗಳ ಶಿಕ್ಷಣಕ್ಕೋ ಅಥವಾ ಮಗ ಮಗ ಇದ್ದಾನೆ ಮಗನಿಗೋ, ಅವರ ಇಡೀ ವಯಸ್ಸಾದ ತಂದೆ ಇದ್ದಾರೆ, ಅವರ ಆರೋಗ್ಯ ಚಿಕಿತ್ಸೆಗೋ ಎಲ್ಲದಕ್ಕೂ ಸಹಾಯ ಆಗ್ತದೆ. ಸ್ನೇಹಿತರೆ, ಮಲ್ಲಿಗೆ ಅನ್ನುವಂಥ ಒಂದು ಮಹಿಳೆ ಇವರ ಪತ್ನಿಯಾಗಿದ್ದರು. ಇವತ್ತು ಅವರು ಮಾಡಿದಂಥ ಕೆಲಸಕ್ಕೆ ಎಂತು ಇಡೀ ಕುಟುಂಬ ಎಷ್ಟು ಕಷ್ಟವನ್ನು ಅನುಭವಿಸಿತು ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿಯನ್ನು ನಾನು ಇಲ್ಲಿ ಕೊಟ್ಟದ್ದು. ಯಾಕಂತೇಳಿದರೆ ಮನೆಯಲ್ಲಿ ಒಂದು ಸಂಸಾರ ಅಂತ ಇದ್ದ ಮೇಲೆ ಚೆನ್ನಾಗಿದ್ದು ಚೆನ್ನಾಗಿ ಜೀವನವನ್ನು ಮಾಡಿಕೊಂಡು ಹೋಗುವಂಥ ಒಂದು ಪರಿಸ್ಥಿತಿಯಲ್ಲಿರಬೇಕಾದ್ರೆ ಅವರು ಹಾಗೆ ಮಾಡಿದ್ದಕ್ಕೆ ಇಡೀ ಇವರ ಕುಟುಂಬ, ಮಕ್ಕಳು, ಮಕ್ಕಳ ಮಗನ ಎಜುಕೇಷನ್ ಹೋಯಿತು, ಇವರು ಉದ್ಯೋಗ ಹೋಯಿತು, ಇವರು ಜೈಲಲ್ಲಿ ಇರಬೇಕಾಯಿತು, ಪೊಲೀಸರ ಕಡೆಯಿಂದ ಪೆಟ್ಟು ತಿನ್ನಬೇಕಾಯಿತು. ಮಹಿಳೆ ಅಂತೂ ತಪ್ಪು ಮಾಡಿದರು, ಆದರೆ ಕಾನೂನು ನ್ಯಾಯ ಕೊಡಬೇಕಿತ್ತು. ಇಲ್ಲಿ ಕಾನೂನು ಇಲಾಖೆ ಮಾಡಿದಂಥ ಕೆಲಸ, ಅದರಲ್ಲೂ ಪೊಲೀಸ್ನವರು ಮಾಡಿದಂಥ ಒಂದು ಕೃತ್ಯ ಇದೆಯಲ್ಲ, ಇವರನ್ನು ಹೊಡೆದು ಬಡಿದು ನೀನೇ ಮಾಡಿದ್ದನ್ನು ಒಪ್ಕೋ ಅಂತ ಹೇಳಿ ಇವರ ಬಾಯಲ್ಲಿ ಒಪ್ಸ್ಕೊಂಡು ಅವರನ್ನು ಎರಡು ವರ್ಷ ಜೈಲಿಗೆ ತಳ್ಳಿ, ಆ ಜೈಲಲ್ಲಿ ಇವರು ಒಂಥರ ಖಿನ್ನತರಾಗಿ ಕೂತಿದ್ರು, ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದರು, ಹೊರಗಡೆ ಬಂದರು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದರು. ಆನಂತರ ಅವರು ಫೇಸ್ ಮಾಡಿ ಧೈರ್ಯದಿಂದ ಈಗ ತಾನೇ ಹೊರಗೆ ಕೆಲಸಕ್ಕೆ ಮಾಡಿ ದುಡಿತಾ ಇದ್ದಾರೆ. ನಿಜಕ್ಕೂ ಕೂಡ ಸತ್ಯಕ್ಕೆ ಒಂದಲ್ಲ ಒಂದು ದಿವಸ ಜಯ ಸಿಕ್ಕಿಯೇ ಸಿಗ್ತದೆ ಅನ್ನೋದಕ್ಕೆ ಇವರು ನಮಗೆ ಉದಾಹರಣೆ. ಹಾಗಾಗಿ ಸುಳ್ಳು ಆರಂಭದಲ್ಲಿ ವಿಜೃಂಭಿಸಬಹುದು. ಈಗ ಪೊಲೀಸ್ನವರು ಮಾಡಿದ್ದು ಸುಳ್ಳು, ಅವರು ಹಾಕಿದ್ದು ಸುಳ್ಳು ಕೇಸು. ಅಂತಹ ಪೊಲೀಸ್ ಅಧಿಕಾರಿಗಳು ಇವತ್ತು ಅಮಾನತುಗೊಂಡಿದ್ದಾರೆ. ಜೊತೆಗೆ ಇವರಿಗೆ ನ್ಯಾಯ ಸಿಕ್ಕಿದೆ, ಸ್ವಲ್ಪ ತಡ ಆಗಿದೆ, ಆದರೆ ಅದರಲ್ಲಿ ಮಾಡುವ ತುಂಬ ಇವರು ನಷ್ಟವನ್ನು ಅನುಭವಿಸಿದ್ದಾರೆ, ಇವರ ಕುಟುಂಬ ನಷ್ಟವನ್ನು ಅನುಭವಿಸಿದೆ. ಹಾಗಾಗಿ ಇವರು ಕಾನೂನು ಮೆಟ್ಟಿಲನ್ನು ಏರಿದ್ದಾರೆ. ಯಾರೆಲ್ಲ ನಮಗೆ ಈ ಥರ ಚಿತ್ರಹಿಂಸೆ ಮಾಡಿದ್ದಾರೆ, ಈ ಪೊಲೀಸ್ ಇಲಾಖೆಯ ಮೇಲೆ ಐದು ಕೋಟಿಯ ಮಾನನಷ್ಟವನ್ನು ಈ ಕುಟುಂಬ ಹಾಕಿದೆ. ಇವತ್ತು ಈ ಕುಟುಂಬಕ್ಕೆ ಎಲ್ಲರೂ ಕೂಡ ನಾವೆಲ್ಲರೂ ನಿಂತು ಸಪೋರ್ಟ್ ಮಾಡಬೇಕು. ಇವರಿಗೆ ನ್ಯಾಯಾಲಯದಲ್ಲಿ ಜಯ ಸಿಗಲಿ. ಯಾರು ಈ ತಪ್ಪು ಮಾಡಿದರೆ ಆ ಇಲಾಖೆ ಐದು ಕೋಟಿ ಇವರ ಕುಟುಂಬಕ್ಕೆ ಕೊಡಲಿ. ಕಳ್ಳರು ಯಾರು, ನೀ ಸತ್ಯವಾಗಿ ಬದುಕೋರು ಯಾರು ಅನ್ನೋದನ್ನು ಪೊಲೀಸ್ ಅಧಿಕಾರಿಗಳು ಸ್ವಲ್ಪ ಯೋಚನೆ ಮಾಡಿಕೊಂಡು ತನಿಖೆ ಮಾಡಿದರೆ ಇವರಿಗೆ ಇತ್ತು ಈ ಪರಿಸ್ಥಿತಿ ಆಗ್ತಾ ಇರಲಿಲ್ಲ. ಹಾಗಾಗಿ ಅಂತ ಹೇಳಿ ರಾಜ್ಯದಲ್ಲಿ ಎಲ್ಲ ಪೊಲೀಸರು ಹಾಗೆ ಅಂತಲ್ಲ, ಯಾರೋ ಮಾಡಿದ ಕೆಲಸಕ್ಕೆ ಇಡೀ ಇಲಾಖೆಗೂ ಕೂಡ ಒಂದು ಕಪ್ಪು ಚುಕ್ಕೆ ಬಂದು ಬಿಟ್ಟಿದೆ ಇವತ್ತು. ಸೊ ಇಂತಹ ಘಟನೆಗಳು ಅಲ್ಲಿ ಆಗದಿರಲಿ, ಜೊತೆಗೆ ನ್ಯಾಯ ಗೆದ್ದಿದೆ, ಅದೇ ನಮಗೆಲ್ಲರಿಗೂ ಕೂಡ ಖುಷಿ. ಸೊ ಇವ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.